ಹಬ್ಬದ ಥರ ಆಗಿರುತ್ತೆ ಮನೆ ವಾತಾವರಣ ಎಲ್ಲ. ದೇವ್ರ
ಇವಾಗ ನಾನು ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೆ, ಅದು ಎಣ್ಣೆ ಚೆನ್ನಾಗಿ
ಎದ್ದು ಗಾಬರಿ ಆಗ್ಬಿಟ್ಟು ಕರೆಂಟ್ ಕಟ್ಟಿಲ್ಲ ಇನ್ನ 16 ತಾರೀಕು ಅಂತೇಳಿ.
ಕೆಲಸಗಳೆಲ್ಲ ಮಾಡ್ಕೊಳ್ಳೋದಕ್ಕಾಗಲ್ಲ, ಬಂದು ದೇವಸ್ಥಾನಕ್ಕೆ ಅಡುಗೆ ಮಾಡೋದಕ್ಕೆ ಆಗಲ್ಲ, ಸಾಕಾದಂಗೆ ಆಗ್ಬಿಟ್ಟಿದೆ, ನಿಂತ್ಕೊಂಡು ಮಾಡೋದಕ್ಕೆ ಆಗೋದಿಲ್ಲ ಫ್ರೆಂಡ್ಸ್. ಅಡುಗೆ ಇದೆ ಅಂತೇಳಿ ಗೊತ್ತಾಯ್ತಲ್ವ. ನೀವು ಬೇಕಿದೆ ದೇವಸ್ಥಾನಕ್ಕೆ ಅಂದರೆ ನಾನು ಶನಿವಾರ. Hi friends, good morning, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಫ್ರೆಂಡ್ಸ್, ಇದು ಬಂದು ಶನಿವಾರದ ಒಂದು ವ್ಲಾಗ್ ಆಗಿರುತ್ತೆ. ಶನಿವಾರ ಮಾರ್ನಿಂಗು ನಾನು ತಲೆ ಸ್ನಾನ ಮಾಡಿ ಷಣ್ಮಾತ್ಮ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಮನೆಯಲ್ಲಿ ದೇವ್ರ ಪೂಜೆ ಮಾಡಿ ದೀಪ ಹಚ್ಚಿ ಬಂದು ತಲೆಯನ್ನು ಒಣಗಿಸ್ಕೊತಾ ಇದ್ದೆ. ಸ್ವಲ್ಪ ಸ್ವಲ್ಪ ಬಿಸಿಲಿತ್ತು, ಸುಮಾರಿಗೆ ಬಿಸಿಲು ಸಿಗದೆ ಅಪರೂಪ ಆಗಿಬಿಟ್ಟಿದೆ. ಅಂದರೆ ಇಲ್ಲಿ ತುಂಬಾ ಮೋಡ ಮುಚ್ಕೊಳ್ಳೋದು ಅಥವಾ ಇದ್ದಕ್ಕಿದ್ದಂಗೆ ಮಳೆ ಬರೋದು ಜಾಸ್ತಿ ಆಗಿಬಿಟ್ಟಿದೆ. ಹಾಗಾಗಿ ಇಲ್ಲಿ ದೇವಸ್ಥಾನಕ್ಕೆ ಬಂದಿದ್ದೆ. ದೇವಸ್ಥಾನಕ್ಕೆ ಅಂದರೆ ನಾನು ಷಣ್ಮಾತ್ಮ ದೇವಸ್ಥಾನಕ್ಕೆ ವಾರ ವಾರ ಪ್ರತಿ ವಾರ ಬರ್ತಾನೆ ಇರ್ತೀನಿ ನನ್ನ ಕೈಲಾದ ಮಟ್ಟಿಗೆ. ಕೆಲವೊಂದು ಟೈಮ್ ಮಿಸ್ ಆದರೆ ಅಷ್ಟೇ ಮಿಸ್ ಆಗಿರುತ್ತೆ. ಇಲ್ಲೇ ನಿಯರ್ ಇರೋದ್ರಿಂದ ನಾನು ಮಿಸ್ ಮಾಡೋದೇ ಇಲ್ಲ, ಆದಷ್ಟು ಮಿಸ್ ಆಗೋ ಚಾನ್ಸೇ ಇಲ್ಲ. ಆ ಥರ ಒಂದು ದೇವರ ದೇವಸ್ಥಾನಕ್ಕೆ ಹೋಗ್ತಾ ಇರ್ತೀನಿ. ಇಲ್ಲಿ ಬಂದು ಒಂದು ತಿಂಡಿ ಕಟ್ಟಿಸ್ಕೊಂಡೆ ನನ್ನ ಮಗಳಿಗೆ. ಏನು ಅಂತಂದರೆ ಪಲಾವ್ ಅಂದರೆ ಅವಳಿಗೆ ತುಂಬ ಇಷ್ಟ. ನೀವು ಕೇಳ್ದಂಗೆ ಹಿಂದಿನ ವ್ಲಾಗಲ್ಲಿ ನನ್ನ ಮಗಳು ನನಗೆ ನೀನು ಪಲಾವ್ ತಂದು ಕೊಟ್ಟ ಅಂತ ಕೇಳಿದಲ್ವ, ನಾನು ಅನಿವಾರ್ಯ ಯಾವುದೋ ಒಂದು ಕಾರಣದಿಂದ ತಂದಿರೋದಿಲ್ಲ. ಬಟ್ ಇವಾಗ ನನಗೆ ಅಡುಗೆ ಮಾಡೋಷ್ಟು ನನಗೆ ತಾಳ್ಮೆನೇ ಇರಲಿಲ್ಲ, ಸಾಕಾದಂಗೆ ಆಗ್ಬಿಟ್ಟಿತ್ತು. ಶುಕ್ರವಾರ ನನಗೇನಿತ್ತೇಳಿ ಬೆಳಗ್ಗೆ ಮಾರ್ನಿಂಗ್ ಎದ್ದು ಪೂಜೆ ಮಾಡಿ ಸಾಕಾದಂಗೆ ಆಗಿರುತ್ತೆ. ಈ ಶನಿವಾರ ದೇವಸ್ಥಾನಕ್ಕೆ ಹೋಗೋದು ತುಂಬಾ ಟಯರ್ಡ್ ಅನಿಸುತ್ತೆ, ಬೇರೆ ಕೆಲಸಗಳೆಲ್ಲ ಮಾಡ್ಕೊಳ್ಳೋದಕ್ಕಾಗಲ್ಲ. ಬಂದು ದೇವಸ್ಥಾನಕ್ಕೆ ಹೋಗಿ ನಾನು ಅಡುಗೆ ಮಾಡಿ ಇದೆಲ್ಲ ಆಗೋದಿಲ್ಲ ಅಂತೇಳ್ಬಿಟ್ಟು ಆನ್ the way ಬರ್ತಾ ರೋಡ್ ಸೈಡಲ್ಲಿ ತುಂಬಾ ಚೆನ್ನಾಗಿ ಮಾಡ್ತಾರೆ ಫ್ರೆಂಡ್ಸ್ ಈ ಒಂದು ಹೋಟ್ಲಲ್ಲಿ. ಬೋಂಡಾನು ಕೂಡ ನನಗೆ ಇಷ್ಟ ಆಗೋ ಥರ ಕ್ರಿಸ್ಪಿಯಾಗಿರುತ್ತೆ. ಹಾಗಾಗಿ ಪಲಾವ್ ಒಂದು ತುಂಬಾ ಚೆನ್ನಾಗಿರುತ್ತೆ, ನನ್ನ ಮಗಳು ಇಷ್ಟಪಡ್ತಾಳೆ, ಹಾಗಾಗಿ ತೊಗೊಂಡು ಬರ್ತೀನಿ. ಇಲ್ಲಿ 100 ರೂಪಾಯಿ ಆಯಿತು ಇಷ್ಟಕ್ಕೆ ಅಷ್ಟೇ, ಎಲ್ಲ ರೇಟ್ ಆಗಿಬಿಟ್ಟಿದೆ. ಆದರೂ ಆಗಲಿ, ಬಟ್ಟು ಅದಕ್ಕೆ ತಕ್ಕನಂಗೆ ಟೇಸ್ಟ್ ಆದರೂ ಇದ್ದರೆ ಬೆಟರ್ ಅಂತ ಅನಿಸುತ್ತೆ. ತಿಂಡಿ ಕಟ್ಟಿಸ್ಕೊಂಡು ನಾನು ಮನೆಗೆ ಹೋದೆ. ಮನೆಗೆ ಹೋದ್ಮೇಲೆ ನನ್ನ ಮಗಳಿಗೆ ಫುಲ್ ಖುಷಿಯಾಗೋಯ್ತು. ಅವಳಿಗೆ ಹೇಳಿದ್ದೆ ತರೋದಿಲ್ಲ ತಿಂಡಿ ಅಂತೇಳಿ.
Hi friends, welcome back to my channel Rani Kannada vlogs. ಇವತ್ತು ಬಂದು ಶನಿವಾರ. ಇವಾಗ ನಾನು ದೇವಸ್ಥಾನಕ್ಕೆ ಹೋಗಿ ಬಂದೆ. ದೇವಸ್ಥಾನದಿಂದ ಇವಾಗ ಬಂದಿದ್ದೀನಿ. ಇವತ್ತಂತೂ ಎಷ್ಟೊಂದು ಬಿಸಿಲಿದೆ ಅಂತಂದರೆ ತಲೆ ಸ್ನಾನ ಮಾಡಿದ್ಮೇಲೆ ನಾನು ಇವತ್ತು ತಲೆ ಒಣಗಿಸ್ಕೊಂಡೆ. ಇಲ್ಲಿ ನೋಡ್ಬೋದು, ಬಿಸಿಲು ಚೆನ್ನಾಗಿದೆ ಇವತ್ತು, ಪರವಾಗಿಲ್ಲ. ಕರೆಂಟ್ ಹೋಗ್ಬಿಟ್ಟಿದೆ, ಬಟ್ ಆದರೆ ಹಂಗಾಗಿ ಸ್ವಲ್ಪ ಫೋಕಸ್ ಇರೋಕ್ಕಿಲ್ಲ ಅಷ್ಟೇ. ಕರೆಂಟ್ ಹೋಗಿದೆ. ಇದು ದೇವಸ್ಥಾನಕ್ಕೆ ಹೋಗಿದ್ದಂಥದ್ದು, ಶನಿವಾರ ದೇವಸ್ಥಾನಕ್ಕೆ ಹೋಗಿದ್ನಲ್ಲ ಅದು ಬಟ್ಟಿದ್ದು ಆಂಜನೇಯ ಸ್ವಾಮಿದು, ಇದು ಗಣೇಶ ಗುಡಿದು, ಇದು ಷಣ್ಮಾತ್ಮ ದೇವರಿಂದು. ಬಟ್ಟು ಇವತ್ತು ನಾನು ದೊಡ್ಡದೊಂದು ಸ್ಟಿಕ್ಕರ್ ಇಡ್ತೀನಲ್ಲ, ಅದನ್ನ ಇಟ್ಟಿಲ್ಲ, ಬರೀ ಚೇಂಜ್ ಇರಲಿ ಅಂತ. ಈ ಒಂದು ಡ್ರೆಸ್ಸಿಗೆ ಈ ಒಂದು ಬಟ್ಟೆ ಸೂಟ್ ಆಗುತ್ತೆ ಅಂತೇಳಿ. ಹೇಗಿದೆ ನನ್ನ ಔಟ್ಫಿಟ್ಟಿಂಗು ಕಮೆಂಟಲ್ಲಿ ತಿಳಿಸಿ. ಇವತ್ತು ನಾನು ಮೊಸರನ್ನ ಒಗ್ಗರಣೆ ಹಾಕೋಣ ಅಂದ್ಕೊಂಡೆ, ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ದಂಗೆ ಆಗುತ್ತೆ ಅಂತೇಳಿ. ಅದಕ್ಕೆ ಮೊಸರನ್ನನೇ ಒಗ್ಗರಣೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ ಫ್ರೆಂಡ್ಸ್. ಬಟ್ ಆದರೆ ಈಗ ನಾನು ಮೊಸರನ್ನ ಒಗ್ಗರಣೆ ಅಕ್ಕಿ ಬೇರೆ ಕೆಲಸ ಎಲ್ಲ ಮಾಡೋ ಅಷ್ಟೊತ್ತಿಗೆ ಟೈಮ್ ಆಗಿಬಿಡುತ್ತೆ ಅಂತೇಳಿ ಈಗೇನು ಅಂಥ ಟೈಮ್ ಆಗಿಲ್ಲ. ಬಟ್ ಆದರೆ ಅಂದರೆ ದೇವಸ್ಥಾನ ಪೂಜೆ ಅಂತ ಇತ್ತು ಅಂದರೆ ನನಗೆ ಆಗೋದೇ ಇಲ್ಲ ಬಂದು ಅಡುಗೆ ಮಾಡೋದಕ್ಕೆ. ಹಂಗಾಗ್ಬಿಟ್ಟು ನಾನು ಇವತ್ತು ನನ್ನ ಮಗಳು ಬಾಯ್ಬಿಟ್ಟು ಬೇರೆ ಕೇಳಿದ್ಲಲ್ಲ, ಹಿಂದಿನ ವ್ಲಾಗಲ್ಲಿ ನೀವು ನೋಡಿದ್ರಲ್ಲ, ನನಗೆ ತಂದ್ಕೊಟ್ಟ ನೀನು ಪಲಾವು ಅಂತ ಕೇಳಿದ್ಲಲ್ವ, ಅದಕ್ಕೋಸ್ಕರ ಇವತ್ತು ನನಗೂ ಕೂಡ ಹೆಲ್ಪ್ ಆಗುತ್ತೆ ಈ ಒಂದು ಅಡುಗೆ ಮಾಡೋದು ಇವತ್ತು ಒಂದು ಟೈಮು ತಪ್ಪಿದ್ರೆ ಅಂತೇಳಿ ನಾನು ಇವತ್ತು ಪಲಾವ್ ತೊಗೊಂಡು ಬಂದೆ, ಕಟ್ಟಿಸ್ಕೊಂಬಂದೆ. ನನ್ನ ಮಗಳ ಇಷ್ಟವಾದ ಒಂದು ಪಲಾವ್. ಅಡುಗೆ ಮಾಡೋದಕ್ಕಾಗ್ದೇನೆ ಹಾಗಾಗಿ ಅಷ್ಟೇ. ಹಾಗೆ ಆಶಾದು ಸ್ನಾನ ಆಗಿದೆ, ನಂದು ಸ್ನಾನ ಆಗಿದೆ. ಇವತ್ತು ಶನಿವಾರ ಬೇಗ ಫಟಾಫಟ್ ಕೆಲಸ ಆಗ್ಬಿಡುತ್ತೆ. ಶನಿವಾರ ಶುಕ್ರವಾರ ಮಾತ್ರ ಹಬ್ಬದ ಥರ ಆಗಿರುತ್ತೆ ಮನೆ ವಾತಾವರಣ ಎಲ್ಲ, ದೇವ್ರ ಪೂಜೆ ಆಗಿರುತ್ತೆ, ಮನೆ ಬಾಗಿಲಲ್ಲಿ ರಂಗೋಲಿ ಕಳಕಳೆ ಆಗಿರುತ್ತೆ. ನೀವು ನೋಡ್ಬೋದು, ತೋರಿಸ್ತೀನಿ. ಇದು ನನ್ನ ಮಗಳು ಬಿಟ್ಟಿದ್ದಂಥ ರಂಗೋಲಿ. ಶನಿವಾರ ನಾನು ಬಿಡೋದಿಲ್ಲ, ಶುಕ್ರವಾರ ಆದರೆ ಬೇಗ ಎದ್ದಿರ್ತೀನಲ್ವಾ, ಆವಾಗ ನಾನು ಬಿಡ್ತೀನಿ. ಶನಿವಾರ ಆದರೆ ನನ್ನ ಮಗಳು ಬಿಡ್ತಾಳೆ. ಕಾಣ್ತಾ ಇದೆಯಾ ಫ್ರೆಂಡ್ಸ್? ಈ ಒಂದು ರಂಗೋಲಿ ನನ್ನ ಮಗಳು ಬಿಟ್ಟಿರೋಂಥದ್ದು. ನಾನು ನೆನ್ನೆ ಬಿಟ್ಟಿದ್ದಂಥದ್ದು ರಂಗೋಲಿ. ಇವಾಗ ಬಿಸಿ ಬಿಸಿ ಪಲಾವು ಹಾಗೆ ಬೋಂಡ ತಿನ್ನಬೇಕು. ಬಿಸಿ ಬಿಸಿ ಪಲಾವು ಬೋಂಡ ತಿಂತ ನೆಕ್ಸ್ಟ್ ಸಾಯಂಕಾಲಕ್ಕೆ ಏನು ಅಡುಗೆ ಮಾಡೋದನ್ನು ನೋಡಬೇಕು, ಅದನ್ನು ಕೂಡ ನಾನು ಜೊತೆ ಶೇರ್ ಮಾಡ್ಕೊತೀನಿ. ತಿಂಡಿ ತಿಂದಾದಮೇಲೆ ಈ ಬಟ್ಟೆ ಎಲ್ಲ ಮಡಚಬೇಕು. ಬಟ್ಟೆ ಒಗ್ದಾದ್ಮೇಲೆ ನಾನು ಮಡಿಸ್ತಾ ಇಲ್ಲ, ನನ್ನ ಮಗಳು ಮಡಿಸ್ತಾ ಇಲ್ಲ, ಒಬ್ಬರ ಮೇಲೆ ಒಬ್ರು ಬಿಟ್ಕೊಂಡು ಕೂತ್ಬಿಟ್ಟಿದ್ದೀವಿ ಆ ಬಟ್ಟೆಗಳು. ಹಂಗಾಗಿದೆ, ಏನಕ್ಕೆ ಗೊತ್ತಿಲ್ಲ. ಅವಳಿಗೆ ಮನೆ ತುಂಬ ಅಳ್ಬಿಟ್ಟಿದೆಯಂತೆ, ಮನೆ ನೀಟಾಗಿಲ್ಲ, ನನಗೆ ಯಾವ ಕೆಲಸನೂ ಮಾಡೋಕೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳ್ತಾ ಇದ್ಲು. ನೋಡಿ, ಇವತ್ತು ಶನಿವಾರದ ಒಂದು ಪೂಜೆ ಆಗಿದೆ. ಇವತ್ತು ಹೂವು ಚೇಂಜ್ ಮಾಡಿಲ್ಲ. ಕಾರಣ ಏನು ಅಂದರೆ ಫ್ರೆಂಡ್ಸ್, ಹೂವು ಕಳೆಯಾಗಿ ಚೆನ್ನಾಗಿದೆ. ಬಾಡಿತ್ತು ಅಂದರೆ ಕವರ್ ತಗೊಂಡು ಬಂದು ಇಟ್ಟೆ ಇಲ್ಲಿ. ಹೂವು ಇಡೋಣ ಅಂದರೆ ಹೂವು ನೋಡಿ ಎಷ್ಟು ಚೆನ್ನಾಗಿ ಕಳೆಯಾಗಿದೆ, ಅದಕ್ಕೆ ಚೇಂಜ್ ಮಾಡೋಕೆ ಹೋಗಿಲ್ಲ. ಬಟ್ ಇವತ್ತು ಶನಿವಾರ ಚೇಂಜ್ ಮಾಡಿದ್ರೆ ಬೆಟರ್ ಇತ್ತು. ಹೂವು ತೆಗೆದು ಹೊಸ ಹೂವು ಇಟ್ಟಿದ್ರೆ ಚೆನ್ನಾಗಿತ್ತು. ಬಟ್ ಆದರೆ ಹೂವು ಚೆನ್ನಾಗಿರೋದು ನೋಡಿ ನಂಗೆ ಅವನು ತೆಗಿಬೇಕು ಅಂತ ಅನ್ನಿಸ್ಲಿಲ್ಲ ಅಷ್ಟೇ. ಅವೇನೋ ಸ್ವಲ್ಪ ಇನ್ನೂ ಸ್ವಲ್ಪ ಬಾಡಿತ್ತು ಅಂದರೆ ಖಂಡಿತ ತೆಗೆದು ಬೇರೆ ಹೂವು ಚೇಂಜ್ ಮಾಡ್ತಿದ್ದೆ. ಬಟ್ ನೋಡೋದಕ್ಕೆ ಲುಕ್ಕಾಗಿ ಚೆನ್ನಾಗಿ ಕಾಣುತ್ತೆ, ಹಂಗಾಗಿ ಬಿಟ್ಟೆ. ಇವತ್ತೊಂದಿನ ಇರಲಿ ಅಂತೇಳಿ ಸ್ವಲ್ಪ ಬಾಡ್ದಂಗಾದ್ರೆ ಚೇಂಜ್ ಮಾಡೋಣ ಅಂತೇಳಿ. ಫ್ರೆಂಡ್ಸ್, ಇವಾಗ ಬೇಗ ಬೇಗ ನಾನು ಈ ಒಂದು ಪಲಾವ್ನ ತಿಂಡಿ ತಿಂದು ನನ್ನ ಮಗಳಿಗೂ ತಿನ್ನಿಸಿ, ಅವಳು ತಿಂತಾಳೆ, <laughs> ತಿನ್ನಿಸ್ಬೇಕಾಗಿಲ್ಲ, ಅವಳು ತಿಂತಾಳೆ, ನಾನು ತಿಂದು ಬೇರೆ ಕೆಲಸ ಇದ್ದಾವೆ, ಇಂಪಾರ್ಟೆಂಟ್ ಕೆಲಸಗಳನ್ನ ನಾನು ಮಾಡಬೇಕು. ಹಾಗೆ ಈ ವಾರದಲ್ಲಿ ಹೇಳೋದಿಲ್ಲ, ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ ನಾನು ಏನು ಮಾಡ್ತೀನಿ ಎತ್ತ ಅನ್ನೋದು. ಓಕೆ ಫ್ರೆಂಡ್ಸ್, ಬಾಯ್. ತಿಂಡಿ ತಿಂದಾದ್ಮೇಲೆ ಸಿಗ್ತೀನಿ, ಓಕೆನಾ? ನನ್ನ ಒಂದು ಔಟ್ಫಿಟ್ಟಿಂಗ್ ಹೀಗಿದೆ, ಚೆನ್ನಾಗಿದೆಯಾ? ಕಮೆಂಟಲ್ಲಿ ತಿಳಿಸಿ ನನ್ನ ಡ್ರೆಸ್ ಹೇಗಿದೆ ಅಂತ, ಓಕೆನಾ? ಇದೆಲ್ಲ ಲಾಕ್ಡೌನಲ್ಲಿ ತಗೊಂಡಿದ್ದಂಥ ಟಾಪ್ಸ್, ಇವೆಲ್ಲ ಲಾಕ್ಡೌನ್ಗಿಂತ ಹಿಂಚೆ ತಗೊಂಡಿದ್ದಂಥ ಟಾಪ್ಸು ಫ್ರೆಂಡ್ಸ್. ಮೋಸ್ಟ್ಲಿ ಲಾಕ್ಡೌನಲ್ಲಿ ಅನಿಸುತ್ತೆ, ಮೋಸ್ಟ್ಲಿ ಲಾಕ್ಡೌನಲ್ಲಿ ತಗೊಂಡಿದ್ದಂಥ ಟಾಪ್ಸ್ ಇವು. Okay friends, bye.
ನಾನು ಕೆಲವು ಕಡೆಗೆ ತೊಗೊಂಬಂದಿದ್ದೀನಿ, ಹೋಟ್ಲು ಕಡೆಗೆ ಚೆನ್ನಾಗೇ ಇರುತ್ತೆ, ಬಟ್ ಈ ಒಂದು ಟೇಸ್ಟ್ ಕೊಡಲ್ಲ. ಇವರಲ್ಲಿ ಸಖತ್ತು ಜನ ರಶ್ಶೂ ಇರ್ತಾರೆ. ಈ ನಾನು ಥರ ಅಂತ ಒಂದು ರೋಡ್ ಸೈಡಲ್ಲಿರೋ ಹೋಟ್ಲಲ್ಲಿ ಫ್ರೆಂಡ್ಸ್ ಅಂಥ ಟೇಸ್ಟಿಯಾಗಿರುತ್ತೆ. ಅದು ಏನು ಹಾಕಿ ಮಾಡ್ತಾರೆ ಏನೋ, ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ನನ್ನ ಮಗಳು ಇಷ್ಟಪಡ್ತಾಳಲ್ಲ, ಹಾಗಾಗಿ ಮಿಸ್ ಮಾಡಲ್ಲ. ಈಗಂತೂ ಕಂಟಿನ್ಯೂ ಒಂದು 3 ವಾರ ಕಂಟಿನ್ಯೂಸ್ ನಾನು ವಾರ ವಾರ ತರ್ತಾಯಿದ್ದೀನಿ. ಈ ಒಂದು ಏನು ಬೆಳಗ್ಗೆ ಎದ್ದು ಬೇಗ ಎದ್ದು ಪೂಜೆಗೆ ಅದು ಇದು ಒಂದೇ ಸಮಯ ರಾಪಾಡಿರ್ತೀನಲ್ವ, ನನಗಂತೂ ಅಡುಗೆನೇ ಮಾಡೋದೇ ಬೇಡ, ಸುಮ್ಮ ಮಲ್ಕೊಂಬಿಡೋಣ, ನೀರು ಗೀರು ಕುಡಿದು ಅನಿಸಿರುತ್ತೆ. ನಾನೇನು ಹಂಗೆ ಇರ್ತೀನಿ, ನನ್ನ ಮಗಳು ಹಂಗೆ ಇರೋದಕ್ಕಾಗುತ್ತಾ? ಆಗೋದಿಲ್ಲ ಅಲ್ವಾ? ಹಾಗಾಗಿ ಹೋಗಿ ತಿಂಡಿ ಕಟ್ಸ್ಕೊಂಡು ಬರ್ತೀನಿ. ಅದರಲ್ಲೂ ನನಗೆ ಈ ಪಲಾವ್ಗಿಂತನ ನನಗೆ ಈ ಬೋಂಡ ಇಷ್ಟ. ಯಾಕಂದರೆ ಇಲ್ಲಿ ಬೋಂಡ ಮಾಡ್ತಾರೆ, ಯಪ್ಪ ಹೆಂಗಿರುತ್ತೆ ಅಂದರೆ ಕ್ರಿಸ್ಪಿನೆಸ್ಸೇ ಇರೋದಿಲ್ಲ, ಒಂಥರ ಕಸಕ್ ಕಸಕ್ ಅನ್ನೋ ಥರ ಇರುತ್ತೆ. ಏನಕ್ಕೆ ದುಡ್ಡು ಕೊಟ್ಟು ತಂದು ತಿನ್ಬೇಕು ಯಪ್ಪ, ನಮ್ಮ ಕೈಲಿ ಆಗಲ್ಲ, ಸುಮ್ಮನೆ ದುಡ್ಡು ದಂಡ ವೇಸ್ಟು ಅನ್ನೋ ಥರ ಇರುತ್ತೆ. ಈ ಹೋಟ್ಲಲ್ಲಿ ಮಾತ್ರ ನಾನು ಇಷ್ಟಪಡೋ ಥರ ಸ್ವಲ್ಪ ಜಾಸ್ತಿ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ಆ ಥರ ಇತ್ತು ಅಂದರೆ ಒಂದು ಸ್ವಲ್ಪ <clears throat> ತಿನ್ನೋದಕ್ಕೆ ಚೆನ್ನಾಗಿ. ಬಟ್ ಆದರೆ ಈ ಕಸ ಕಸ ನಸ ನಸ ಅನ್ನೋ ಥರ ಇದ್ದರೆ ಬೋಂಡಗಳು ನನಗೆ ಇಷ್ಟ ಆಗಲ್ಲ. ನಾನು ಆ ಕ್ರಿಸ್ಪಿನೆಸ್ಸಿಗೋಸ್ಕರನೇ ನಾನು ಹೇಳಬೇಕು ಅಂದರೆ ನಾನು ಆ್ಯಕ್ಚುಲಿ ಬೋಂಡನ ಇಷ್ಟಪಡೋ ಅಂಥದ್ದು. ಈ ಕಸಕ್ಕನ ಪಿಸಕ್ಕನ ಹಂಗಿತ್ತು ಅಂತಂದರೆ ನಾನು ಮಾತ್ರನ ಈ ಪಲಾವ್ಗೆಲ್ಲ ನೆಂಚ್ಕೊಳ್ಳೋ ಅಂಥದ್ದು ಏನಿಲ್ಲ. ಅದರಲ್ಲೂ ಈ ಮೊಸರು ಬಜ್ಜಿ ಅಂತ ಕೊಡ್ತಾರೆ, ಈ ನೀರನ್ನೇ ಹಾಕ್ಕೊಟ್ಬಿಟ್ರೆ ಡೈರೆಕ್ಟಾಗಿ ಎಷ್ಟೋ ಚೆನ್ನಾಗಿರುತ್ತೆ. ಈ ಹೋಟ್ಲಲ್ಲೂ ಕೂಡ ಅಷ್ಟೇ ನೀರು ಥರ ಇರುತ್ತೆ, ಬರೀ ಈರುಳ್ಳಿ ಇರುತ್ತೆ, ಒಂದು ಸ್ವಲ್ಪ ಟೊಮಟೆ ಹಣ್ಣು ಹಾಕಿರ್ತಾರೆ ಅಷ್ಟೇ, ಬಿಟ್ಟರೆ ಚೂರು ಚೆನ್ನಾಗಿರಲಿಲ್ಲ.
ಕೂಕು ಕೂಕು ಯಾಕಂತ ಪಚಡಿರೋದು? ಕುಕುಮಾರಿ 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 ಇಷ್ಟೊತ್ತು ರೀಲ್ಸ್ ಮಾಡ್ತು ಹೋಗಿ ಒಂದಷ್ಟು ನನ್ನನ್ನು ಕರ್ಕೊಂಡು ರೀಲ್ಸ್ ಮಾಡಿದ್ಲು. ಎರಡು ಮಾಡಿದೆ, ನಂಗೆ ಯಾವುದೋ ಇಷ್ಟ ಆಗಿದ್ರೆ ಹಾಡು ಹಾಕಿದ್ಲು, ನಾನು ಓಡ್ ಬಂದುಬಿಟ್ಟೆ. <laughs> ಇಷ್ಟ ಆಗಲಿಲ್ಲ ನನಗೆ ಈ ರೀಲ್ಸ್ ಮಾಡೋದಕ್ಕೆ ಇಂಟ್ರೆಸ್ಟ್ ಬಂದು ನನಗೆ ಆ್ಯಕ್ಟಿಂಗು ಅದ್ರ ಮೈಯಲ್ಲಿ ಒಳಗಡೆಯಿಂದ ನರಿಶ್ ಆಗುತ್ತಲ್ಲ, ಸ್ಕಿನ್ ಗ್ಲೋಯಿಂಗ್, ಆ ಥರ ಒಳಗಡೆಯಿಂದ ಬರಬೇಕು ನನಗೆ ಆಡಿ ಆ್ಯಕ್ಟಿಂಗು. ಆವಾಗ ನಾನು ಮಾಡೋದು ರೀಲ್ಸು ಎಲ್ಲ. ನನಗೆ ಇಷ್ಟ ಆಗದೆ ಇರೋವಂಥದ್ದು ಒಂದು ರೀಲ್ಸು ಹಾಕಿ ಯಾವುದೋ ಒಂದು ಬಂತು ಹಾಕಿದ್ಲು, ಇದಕ್ಕೆ ಮಾಡೋಣ ಬಾರಮ್ಮ ಅಂದು ನಂಗೆ ಬೇಡ ಅಂದೆ ಬಂದೆ. ರೀಲ್ಸ್ ಮಾಡಿ ಲಿಪ್ಸ್ಟಿಕ್ಕೆಲ್ಲ ತೆಗೆದು ಆ್ಯಪಲೆಲ್ಲ ತಿಂದು ಪುಚಣಿದಾಳೆ. ಪಲಾವ್ ಚೆನ್ನಾಯ್ತಾ? ಬೋಂಡ? ಫ್ರೆಂಡ್ಸ್ ಆಯಿತು, ಇವತ್ತಿನ ಒಂದು ಶನಿವಾರದ ಡೇ ಮಧ್ಯಾಹ್ನ ಹೀಗೆ ಕಳೆದಿದೆ. ಇವಾಗ ಮಿಕ್ಸಿ ಒಂದು ಹದಗೆಟ್ಟಿದೆ ಅಂದರೆ ಜ್ಯೂಸ್ ಮಾಡಿ ಮಾಡಿ ರೀ ನಾನು ಜಾಸ್ತಿ ಸ್ವೀಟ್ ಅಂಶದ್ದೇನು ನಾನು ಏನೋ ಮಾಡಿಲ್ಲ, ಬಟ್ ಆದರೂ ಕೂಡ ಯಾವ ಥರ ಇರುವೆ ಮುತ್ರಿದೆ ಅಂತ ತೋರಿಸ್ತೀನಿ ಬನ್ನಿ ನಾನು ನಿಮಗೆ. ಇರುವೆಯಲ್ಲಿ ಮಿಕ್ಸಿ ಅದು ಕ್ಲೀನ್ ಮಾಡಬೇಕು. ಇರುವೆ ಎಲ್ಲ ಅಂಟ್ಕೊಂಡಿದ್ಯಲ್ವಾ, ಮಿಕ್ಸಿಗೆ ಇರುವೆ ಎಲ್ಲ ಅಂಟಿದೆ ಚೆನ್ನಾಗೆ. ತೋರಿಸ್ತೀನಿ ತಡೀರಿ ನಿಮಗೆ.
ಇದನ್ನು ಒರೆಸ್ಬೇಕು, ಕ್ಲೀನ್ ಮಾಡಬೇಕು. ಬಟ್ಟೆ ಫಸ್ಟು ಚೇಂಜ್ ಮಾಡಿಬಿಟ್ಟು ಮಿಕ್ಸಿನ ಒರೆಸ್ತೀನಿ. ಮಧ್ಯಾಹ್ನ ಅದು ದೇವ್ರ ಫೋಟೋ ಮೇಲೆ ಇರೋಂಥ ಹೂವು ಮಾತ್ರ ಕಳಿಯಾಗಿ ಚೆನ್ನಾಗಿದೆ ಫ್ರೆಂಡ್ಸ್, ಹಾಗಾಗಿ ಚೇಂಜ್ ಮಾಡಿಲ್ಲ ಇವತ್ತು. ಬಟ್ಟೆ ಮಡ್ಚಿದ್ದಾಗ ಬಟ್ಟೆ ಮಡಿಸ್ಬೇಕು, ಮಿಕ್ಸಿ ಒರೆಸ್ಬೇಕು. ಹಾಗೆ ನಾನು ಫಸ್ಟು ಈ ಒಂದು ಡ್ರೆಸ್ನ ಚೇಂಜ್ ಮಾಡಬೇಕು. ಇದು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹಾಕ್ಕೊಂಡಿದ್ದಂಥದ್ದು, ಹಾಗಾಗಿ ಹಿಂಗೆ ಇದ್ದೀನಿ. ನಮ್ಮ ಕುಕ್ಕು ಪಚ್ಚಂಬಿಡ್ತು ಒಂದು ಅರ್ಧ ಗಂಟೆ, ನಾನು ಒಂದು ಅರ್ಧ ಗಂಟೆ ರೆಸ್ಟ್ ತೊಗೋಬೇಕು. ಹೆಂಗಾಗಿದೆ ನೋಡಿ ಫ್ರೆಂಡ್ಸ್. ಇದೇನು ಗೊತ್ತಾ ಹೇಗಾಗಿರೋದು, ನಾನು ರೀಲ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ಇದನ್ನೆಲ್ಲ ಹಾಕ್ಕೊಂಡೆ, ಒಂದೆರಡು ರೀಲ್ಸ್ ಮಾಡೋಣ ಅಂತೇಳಿ. ಅದಕ್ಕೆ ಅದು ಈ ಥರ ಒಳ್ಳೆ ಲಿಪ್ಟಿಕ್ ಹಚ್ಕೊಂಡಿದ್ದು, ಅದಕ್ಕೆ ಹೆಂಗಾಗಿದೆ ನೋಡಿ. ಇವಾಗ ನಾನು ಕರೆಂಟ್ ಬಿಲ್ ಕಟ್ಟಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ಬಂದು 16 ತಾರೀಕು, ಅದು ಅವಾಗಿಂದಾಗಲೇ ಕಟ್ಬಿಡ್ಬೇಕು.
ಕಾಣಿಸುತ್ತೆ ಕಪ್ಪು ಹಂಗೆ ಇಲ್ಲ,
ಇರ್ಲಿ ಬಿಡು, ಏನಾಗ ಹಿಂಗೆ ಹೋಗ್ತಾ ಇದ್ದೀನಿ, ಏನಿಲ್ಲ. ನನ್ನ ಮಗಳು ವೀಡಿಯೋ ಮಾಡೋದಕ್ಕೋಸ್ಕರ ಅಮ್ಮ ಇದು ಐಲೈನರ್ ಹಚ್ಚು ಹಚ್ಚು ಅಂದಿದ್ದು. ನಾರ್ಮಲಾಗಿ ಮುಂಚೆ ಎಲ್ಲ ನಾರ್ಮಲಾಗಿ ಇದೆಲ್ಲ ಅಪ್ಲೈ ಮಾಡ್ಕೊಂಡೆ ಓಡಾಡ್ತಿದ್ದಿದ್ದು ನಾನು ಫಸ್ಟ್ ಗಾಡಿ ತಗೊಂಡಾಗ. ಬಟ್ ಅದು ಸ್ವಲ್ಪ ಕಾರಣಾಂತರಗಳಿಂದ ಬಿಟ್ಬಿಟ್ಟೆ. ಮತ್ತೆ ತಿರ್ಗಾ ಈಗ ಮತ್ತೆ ಕಂಟಿನ್ಯೂ ಆಗಿದೆ ನನ್ನ ಒಂದು ಮೇಕಪ್. ಬಟ್ ಅದು ಇದನ್ನೇ ಇನ್ಕ್ಲೂಡ್ ಮಾಡಿರಲಿಲ್ಲ. ಇನ್ನೂ ಸ್ವಲ್ಪ ದಿನ ಇನ್ನೂ ಚೆನ್ನಾಗಿ ಮೇಕಪ್ ಮಾಡ್ತೀನಿ ಅಂತ ಹೇಳ್ತಾ ಈಗ ಹೋಗ್ಬಿಟ್ಟು ನಾನು ನನ್ನ ವಾಯ್ಸಲ್ಲಿ ಗೊತ್ತಾಗ್ತಿರ್ಬೋದು ನಿಮ್ಗೆ, ನಾನು ಮಲ್ಕೊಂಡು ಇವಾಗ ಎದ್ದಿದ್ದೀನಿ. ಜಸ್ಟು ಎದ್ದು ಗಾಬರಿಯಾಗಿ ಸ್ವಲ್ಪ ಲೇಟೆಸ್ಟ್ ಅಲ್ಲೇ ನೋಯ್ತಾ ಇದ್ದೆ ಫ್ರೆಂಡ್ಸ್, ಚಿಟ ಚಿಟ ಅಂತ ಇದೆ. ಎದ್ದು ಗಾಬರಿ ಆಗ್ಬಿಟ್ಟು ಕರೆಂಟ್ ಬಿಲ್ ಕಟ್ಟಿಲ್ಲ, ಇನ್ನೂ 16 ತಾರೀಕು ಅಂತೇಳಿ ಓಡೋಗ್ತಾ ಇದ್ದೀನಿ. ಫಸ್ಟು ಕರೆಂಟ್ ಬಿಲ್ ಕಟ್ಟಿ ಬರ್ತೀನಿ. ಜಾಸ್ತಿ ಏನು ಬಂದಿಲ್ಲ, 150 ರೂಪಾಯಿಗೆ 1 ರೂಪಾಯಿ ಮಾತ್ರ ಕಮ್ಮಿ ಇದೆ. ಓಕೆ, ಅಲ್ಲಿ ಹೋದರೆ ಅಲ್ಲಿ ಒಂದು ಚಿಕ್ಕ ಒಂದು ಕ್ಲಿಪ್ಪಿಂಗು ಕೂಡ ತಗೊಂತೀನಿ ಅಂತ ಹೇಳ್ತಾ ಬಾಯ್ ಆಶಾ, ಬಾಯ್. ಬೇಗ ಬರ್ತೀನಿ, ಬಂದು ಬೋಂಡ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಬಂದು ಬೋಂಡ ಮಾಡ್ತೀನಿ ನೋಡೋಣ. ಆ ಥರ ಹೊಸ ಥರ ಡಿಶಲ್ಲಿ ಬೋಂಡ ಏನು ಗೊತ್ತಾ, ಬೋಂಡ ಈರುಳ್ಳಿ ಬೋಂಡ ಹೊರಟು ಅದಕ್ಕೆ ಬ್ರೆಡ್ಡಲ್ಲಿ ಸ್ಟಫಿಂಗ್ ಎಲ್ಲ ಏನೋ ಮಾಡೋಣ ಅಂತ ಇದ್ದೀನಿ, ನೋಡೋಣ, ನಾನು ಟ್ರೈ ಮಾಡ್ತೀನಿ. ಬಾಯ್
ಫ್ರೆಂಡ್ಸ್. ಇಲ್ಲಿ ಕರೆಂಟ್ ಬಿಲ್ಲು ಕಟ್ಟೋದಕ್ಕೆ ಬಂದಿದ್ದೀನಿ. ಈ ಕರೆಂಟ್ ಬಿಲ್ನ ಬೇರೆ ಕಡೆಗೆ ಶಿಫ್ಟ್ ಮಾಡಿಬಿಟ್ಟಿದ್ದಾರೆ, ಇಲ್ಲಿ ಬಂದು ಕಟ್ಟಬೇಕು ಅಂತೇಳಿ. ಇದು ಕರೆಂಟ್ ಆಫೀಸಲ್ಲಿ ಇಲ್ಲ. ಇಲ್ಲಿ ಕರೆಂಟ್ ಬಿಲ್ ಕಟ್ಟಿಸ್ಕೊಳ್ಳೋ ಅಂಥವ್ರು ಈ ಕಡೆ ಒಂದು ರೂಮಲ್ಲಿ ಇಲ್ಲಿ ಹುಡುಕಿ ಹುಡುಕಿ ಬರೋದಾಗುತ್ತೆ. ಯಾಕಂದರೆ ಅಲ್ಲಿ ಸ್ವಲ್ಪ ಮನೆ ಥರದ್ದು ಏನಿತ್ತಲ್ವ ಅವ್ರಿಗೆ ಕೊಟ್ಟಿದ್ದಂಥದ್ದು, ಅದು ಬಿದ್ದೋಗಿರೋ ಕಾರಣ ಅವ್ರು ಈ ಕಡೆ ಶಿಫ್ಟ್ ಆಗಿರೋಂಥದ್ದು.
ಹಾಲು ಅರ್ಧ
ಇಲ್ಲಿ ಹಾಲ ತೊಗೊಳ್ತಾ ಇದ್ದೀನಿ. ಇಲ್ಲಿ ಮಿಲ್ಕ್ ಪೌಡ್ರು ಸಿಗುತ್ತೆ ಅಂತಲೇ ಗೊತ್ತಿಲ್ಲ. ನಾನು ಏನಾದರೂ ಬೇರೆದು ಏನಾದರೂ ಮಾಡೋಣ ಅಂತ ಮಿಲ್ಕ್ ಪೌಡ್ರು ಸಖತ್ತಾಗಿ ಹುಡುಕ್ತಾ ಇದ್ದೆ, ಎಲ್ಲಿ ಸಿಗುತ್ತೋ ಏನೋ ಮಿಲ್ಕ್ ಪೌಡ್ರು ಅಂತೇಳಿ ಮಾಲ್ಗೆ ಹೋದಾಗೆಲ್ಲನೂ ಕೇಳ್ತಾಯಿದ್ದೆ.
ಚೇಂಜ್ ಇಲ್ಲ.
ಆದರೂ ಕಮ್ಮಿ ರೇಟಿಗೆ ಸಿಗ್ತಾಯಿರಲಿಲ್ಲ, 200 ಹೇಳೋರು. ಅಯ್ಯೋ ಅಂತೇಳಿ ಸುಮ್ಮನೆ ವಾಪಸ್ ಬರ್ತಾಯಿದ್ದೆ. 20 ರುಪೀಸ್ಗೆ ಸಿಕ್ತು. ಏನಂತಂದರೆ ಮಿಲ್ಕ್ ಪೌಡ್ರು ಪರವಾಗಿಲ್ಲ, ಅದನ್ನು ಒಂದು ಪ್ಯಾಕೆಟ್ ತೊಗೊಂಬಂದೆ, ಏನಾದರೂ ಸ್ಪೆಷಲಾಗಿ ಮಾಡೋಣ ಅಂತೇಳಿ.
ಅಂಕಲ್ ಕಾಫಿ ಪೌಡ್ರ್ ಕೊಡಿ. SKP 10 ರೂಪಾಯಿ SKP.
ಕರೆಂಟ್ ಬಿಲ್ ಕಟ್ಟಿ ಬಂದೆ ಫ್ರೆಂಡ್ಸ್. ಬಂದ ತಕ್ಷಣ ನನ್ನ ಮಗಳಿಗೆ ತಲೆಗೆ ಎಣ್ಣೆ ಹಚ್ಚಿರಲಿಲ್ಲ, ತುಂಬಾ ದಿನ ಆಗೋಗಿತ್ತು, ಸುಮಾರು 10-12 ದಿನದ ಮೇಲೇ ಆಗೋಗ್ಬಿಟ್ಟಿತ್ತು. ಹಾಗಾಗಿ ಅವಳು ತುಂಬಾ ತಲೆ ಭಾರ ಅಂತ ಎಲ್ಲ ಹೇಳ್ತಾಯಿದ್ಲು. ಹಾಗಾಗಿ ಕೊಬ್ಬರಿ ಎಣ್ಣೆನ ಅವಳಿಗೆ ತಲೆಗೆ ಹಚ್ತಾ ಇದ್ದೀನಿ. ನಾನು ಇವತ್ತು ತಲೆಗೆ ಎಣ್ಣೆ ಹಚ್ತಾ ಇಲ್ಲ. ಕಾರಣ ಏನು ಅಂದರೆ ಇವತ್ತು ದೇವಸ್ಥಾನಕ್ಕೆ ಹೋಗಬೇಕು ಅಂತೇಳಿ ನಾನು ತಲೆಗೆ ಸ್ನಾನ ಮಾಡಿದ್ದೆ. ಹಾಗಾಗಿ ತಲೆ ಸ್ನಾನ ಮಾಡಿದ ದಿನ ತಲೆಗೆ ಎಣ್ಣೆನ ಹಚ್ಚಬಾರ್ದು, ಯಾಕಂದರೆ ಶೀತ ಅನ್ನೋದು ಬೇಗ ಹಿಡಿಯುತ್ತೆ, ತಲೆ ಭಾರ ಅನ್ನೋದು ಸ್ಟಾರ್ಟ್ ಆಗಿಬಿಡುತ್ತೆ. ಅಷ್ಟು ಈಸಿಯಾಗಿ ಬಿಡೋದಿಲ್ಲ ತಲೆ ಭಾರ ಅನ್ನೋದು. ತಲೆಗೆ ಹಿಡೀತು ಅಂತಂದರೆ ಅಷ್ಟು ಈಸಿಯಾಗಿ ಬಿಡೋದೇ ಇಲ್ಲ. ಅಲ್ಲಿಗೂ ಕೂಡ ನಾನಿವತ್ತು ತಲೆ ಸ್ನಾನ ಮಾಡಿದ ತಕ್ಷಣ ಬಿಸಿಲೇ ಇರಲಿಲ್ಲ, ಸ್ವಲ್ಪ ಅಷ್ಟೇ ಲೈಟಾಗಿದ್ದಂಥದ್ದು ಬಿಸಿಲು. ಅದರಲ್ಲೇ ನಾನು ಬೇಗ ಬೇಗ ತಲೆ ಒಣಗಿಸ್ಕೊಂಡು ಟೈಮ್ ಆಗುತ್ತೆ, ಬೇಗ ದೇವಸ್ಥಾನಕ್ಕೆ ಹೋಗಿ ಬರಬೇಕು, ಮತ್ತು ತಿಂಡಿನೂ ಕೂಡ ಖಾಲಿ ಆಗುತ್ತೆ. ಅಕಸ್ಮಾತ್ ಅದು I think ಅಂದ್ಕೊಂಡಿದ್ದು ನಾನು ತಿಂಡಿ ಆದೇ ತರೋದು, ಇಲ್ಲಾಂದರೆ ಇಲ್ಲ ಅಂಥೇಳಿ. ಬಟ್ ಆದರೆ ನಾನೇ ಲೇಟಾಗಿ ಹೋಗ್ಬಿಟ್ರೆ ತಿಂಡಿನೂ ಕೂಡ ಸಿಗೋದಿಲ್ಲ ಅಂತೇಳಿ ಅರ್ಜೆಂಟಾಗಿ ಸುಮ್ಮನೆ ಹಂಗೆ ಲೈಟಾಗಿ ಒಣಸ್ಕೊಂಡು ಹೋದೆ. ಅಲ್ಲಿಗೂ ಎಲ್ಲಿ ತಲೆನೋವು ಬರುತ್ತೋ ಅಂತೇಳಿ ಅಲ್ಲಿಗೂ ಕಾಣಿಸ್ಕೊಂತು ಸ್ವಲ್ಪ ತಲೆನೋವು. ಅದರಲ್ಲೂ ಶುಕ್ರವಾರ ಎದ್ದು ಬೆಳಗ್ಗೆ ಬೇಗ 5 ಗಂಟೆ ಸುಮಾರಾಗಿ ನಾನು ಏನು ತಲೆ ಸ್ನಾನ ಮಾಡ್ತೀನಲ್ವ, ಆವಾಗ ಬಿಸಿಲು ಅನ್ನೋದು ಇರೋದೇ ಇಲ್ಲ. ಅದ್ರದ್ದೊಂದು ಶೀತ. ಈಗಲೂ ಕೂಡ ಶನಿವಾರನಾದರೂ ಅಟ್ಲೀಸ್ಟ್ ತಲೆ ಸ್ನಾನ ಮಾಡಿದಾಗ ತಲೆ ಬಿಸಿಲಿಗಾದ್ರೂ ಕೂತ್ಕೊಂಡೆ ಹೋದರೆ ಇನ್ನೂ ಜೋರಾಗಿ ಹಿಡಿದ್ಬಿಡುತ್ತೆ ಅನ್ನೋದೊಂದು. ಹಂಗಾಗಿ ನಾನಂತೂ ಇವತ್ತು ತಲೆ ಸರಿಯಾಗಿ ಒಣಸ್ಕೊಳ್ಳೇ ಇಲ್ಲ. ದೇವಸ್ಥಾನಕ್ಕೆ ಹೋಗೋದಕ್ಕೆ ಟೈಮ್ ಆಗುತ್ತೆ, ತಿಂಡಿ ಸಿಗೋದಿಲ್ಲ, ಆಮೇಲೆ ತಿಂಡಿ ತರಬೇಕು. ನನಗೆ ಬಂದು ಅಡುಗೆ ಮಾಡೋಷ್ಟು ನನಗೆ ತಾಳ್ಮೆ ಇಲ್ಲ, ಅಡುಗೆ ಮಾಡೋದಕ್ಕೆ ಆಗಲ್ಲ, ಸಾಕಾದಂಗೆ ಆಗಿಬಿಟ್ಟಿದೆ, ನಿಂತ್ಕೊಂಡು ಮಾಡೋದಕ್ಕೆ ಆಗೋದಿಲ್ಲ ಫ್ರೆಂಡ್ಸ್ ಅಡುಗೆನ. ಕೆಲವೊಂದು ಸಲ ಏನು ಅನಿಸುತ್ತೆ ಗೊತ್ತಾ, ನಿಂತ್ಕೊಂಡು ಅಡುಗೆ ಮಾಡೋದಕ್ಕಿಂತ ಹಿಂಸೆ ಎಲ್ಲ ನಾವು ಒಲೆ ಇರ್ತಿತ್ತಲ್ಲ, ಕೆಳಗಡೆ ಕೂತ್ಕೊಂಡು ಮಾಡೋದೇ ಬೆಟರ್ ಏನೋ ಅಂತ ಅನಿಸುತ್ತೆ. ಅಷ್ಟು ಪಾದ ಕಾಲು ಎಲ್ಲ ನೋವು ಬರ್ತಾ ಇರ್ತವೆ ನಿಂತ್ಕೊಂಡು ಪಾತ್ರೆ ತೊಳೆಯೋದು, ಅಡುಗೆ ಮಾಡೋದು ಕೆಲವೊಂದು ಟೈಮಲ್ಲಿ. ಹಾಗಾಗಿ ನನಗೆ ಸಾಕಾದಂಗೆ ಆಗಿತ್ತು. ಹಾಗಾಗಿ ತಲೆನೂ ಕೂಡ ಸರಿಯಾಗಿ ಒಣಸ್ಕೊಂಡು ಹೋಗಲಿಲ್ಲ ನಾನು, ಹಾಗೆ ಹೋಗ್ಬಿಟ್ಟೆ. ಸ್ವಲ್ಪ ಆದಷ್ಟು ಎಷ್ಟಾಗುತ್ತೋ ಅಷ್ಟು ಒಣಸ್ಕೊಂಡು. ನನ್ನ ಮಗಳಿಗೆ ಇವತ್ತು ತಲೆ ಸ್ನಾನ ಮಾಡಬೇಡಮ್ಮ ಅಂತಲೇ ಹೇಳಿದ್ದೆ. ಅವಳು ದೇವಸ್ಥಾನಕ್ಕೇನು ಕರ್ಕೊಂಡು ಹೋಗಿರಲಿಲ್ಲ, ಹಾಗಾಗಿ ಅವಳು ತಲೆ ಸ್ನಾನ ಮಾಡಲಿಲ್ಲ. ಅವಳಿಗೆ ಆಯಿಲ್ ಹಾಕಿ ಚೆನ್ನಾಗಿ ಮಸಾಜ್ ಮಾಡಿ ಅವಳು ಕ್ಲೀನಾಗಿ ಒಂದು ವಾರ 15 ದಿನ ಆಗಿತ್ತಲ್ವ, ಸರಿಯಾಗಿ ತಲೆಗೆ ಎಣ್ಣೆನೇ ಹಚ್ಚಿರಲಿಲ್ಲ. ಅವಳಿಗಾದರೂ ಕ್ಲೀನಾಗಿ ಎಣ್ಣೆ ಹಚ್ಚೋಣ ಅಂತ ಹಚ್ಚಿದೆ. ಬಂದಳೆ, ರೆಸ್ಟೇ ತೊಗೊಳ್ಲಿಲ್ಲ ನಾನು. ಕರೆಂಟ್ ಬಿಲ್ ಕಟ್ಟಿ ಬಂದ ತಕ್ಷಣ ಅವಳು ನೀಟಾಗಿ ಯಾರಾದರೂ ಎಣ್ಣೆ ಹಚ್ಚಿದರೆ ಚೆನ್ನಾಗಿ ಹಚ್ಚಿಸ್ಕೊಂತಾಳೆ. ನನಗೆ ಸಣ್ಣವಳಿದ್ದಾಗ ನನಗೆ ಎಣ್ಣೆ ಹಚ್ಚಿದ್ರೆ ಹಚ್ಚಿಸ್ಕೊಂತ ಇರಲಿಲ್ಲ. ನಮ್ಮಮ್ಮ ಜುಟ್ಟು ಹಾಕಿದ್ರೆ ಆಗ ಹಾಕ್ಸ್ಕೊಂತ ಇರಲಿಲ್ಲ. ನೀನು ಏರುಪೇರಾಗಿದೆಯಾ ಜುಟ್ಟು, ನಂಗೆ ಯಾಕೆ ಹಚ್ದೆ ತಲೆಗೆ ಎಣ್ಣೆನ ಅಂತೇಳಿ ಟವಲ್ ತೊಗೊಂಬಿಟ್ಟು ತಲೆಗೆ ಎಣ್ಣೆ ಹಚ್ಚಿದರೆ ಅದೆಲ್ಲ ಒರೆಸ್ಕೊಂಬಿಡ್ತಿದ್ದೆ. ಅಷ್ಟು ಹಠ ಮಾಡ್ತಿದ್ದೆ ನಾನು ಸಣ್ಣವಳಿದ್ದಾಗ, ತುಂಬ ಹಠ ಮಾಡ್ತಿದ್ದಂಥದ್ದು. ನಮ್ಮಮ್ಮರು ನನಗಂತೂ ತುಂಬಾ ಕಷ್ಟಪಟ್ಟು ಸಾಕಿದ್ದಾರೆ. ಕಷ್ಟಪಟ್ಟು ಅಂದರೆ ಹೇಳಿದ ಮಾತು ಕೇಳ್ತಾ ಇರಲಿಲ್ಲ. ಹಾಗಾಗಿ ನಮ್ಮ ಮಕ್ಕಳು ನನ್ನ ಹೊಟ್ಟೆಗೆ ಹುಟ್ಟಿರೋ ನನ್ನ ಮಗಳು ಆ ಥರದ್ದು ಹಂಗಲ್ಲ. ನನ್ನ ಮಗಳು ತುಂಬಾ ಸ್ವೀಟಾಗಿರ್ತಾಳೆ. ಅವಳು ಹೇಳಿದ ಕೆಲಸ ಚೆನ್ನಾಗಿ ಇದು ಮಾಡ್ತಾಳೆ.
ಚೆನ್ನಾಗಿ ಅಮ್ಮನ ಅರ್ಥ ಮಾಡ್ಕೊತಾಳೆ, ಅಮ್ಮ ಕಾಟ ಕೊಡಲ್ಲ ಆ ಥರ ಮಗಳು. ನಾನು ಯಾವ ಥರ ತಲೆ ಬಾಚಿದ್ರು ಬಾಚ್ಕೊಂತಾಳೆ, ಎಣ್ಣೆ ಹಚ್ಚಿದ್ರು ಹಚ್ಕೊಂತಾಳೆ. ನಾನು ಹಂಗಿರ್ತಿರ್ಲಿಲ್ಲ, ಅದೊಂದು ನೆನ್ಸ್ಕೊಂತೀನಿ. ನಾನು ಸಣ್ಣಳಿದ್ದಾಗ ಯಾವ ಥರ ಆಡ್ತಿದ್ದೆ, ನನ್ನ ಮಗಳು ಯಾವ ಥರ ಸ್ಮೂತಾಗಿರ್ತಾಳೆ, ನಾನು ಯಾಕೆ ಆ ಥರ ಸಣ್ಣಳಿದ್ದಾಗ ಹಠ ಮಾಡಿ ಅಮ್ಮಂಗೆ ಕಾಟ ಕೊಡ್ತಿದ್ದೆ ಅಂತೆಲ್ಲ ನೆನ್ಸ್ಕೊತಾ ಇರ್ತೀನಿ ನಾನು ಕೂಡ ಕೆಲವೊಮ್ಮೆ. ಫ್ರೆಂಡ್ಸ್, ಇವಾಗ ನನಗೆ ಸಾಯಂಕಾಲ ಏನಾದರೂ ಸ್ನ್ಯಾಕ್ಸ್ ತಿನ್ನಬೇಕು ಅಂತ ಅನಿಸಿತ್ತು, ತುಂಬ ದಿನ ಆಗೋಗಿತ್ತು ಬೋಂಡ ಮಾಡಿ. ಹಾಗಾಗಿ ನಾನು ಈರುಳ್ಳಿ ಬೋಂಡ ಮಾಡೋಣ ಅಂತೇಳಿ ಸಣ್ಣದಾಗಿ ಸಣ್ಣ ಈರುಳ್ಳಿ ಅಂದರೆ ನಮ್ಮ ಮನೇಲಿ ಇದ್ದಿದ್ದಂಥದ್ದು ಒಳ್ಳೆ ಅವೆಂಥವೋ ಹೇಳ್ತಾರೆ ಫ್ರೆಂಡ್ಸ್, ನಂಗೆ ಗೊತ್ತಿಲ್ಲ, ಮರ್ತೋಗಿದೆ, ಬಾಯಲ್ಲಿದೆ ಬರ್ತಾಯಿಲ್ಲ ನಂಗೆ ಅದು ಹೆಸರು. ಈರುಳ್ಳಿ, ಸಾಂಬಾರ್ದು ಈರುಳ್ಳಿ ಅಂತೇನೋ ಹೇಳ್ತಾರೆ, ಆ ಥರ ಇದ್ದಂಗಿದ್ದು ಸಣ್ಣ ಸಣ್ಣ ಉಂಡೆ. ಈ ಥರ ಈರುಳ್ಳಿಯಲ್ಲಿ ಬೋಂಡ ಮಾಡೋದಕ್ಕಿಂತ ದೊಡ್ಡ ದಪ್ಪ ಈರುಳ್ಳಿನೊಳಗೆ ಸಣ್ಣದಾಗಿ ಸ್ಲೈಸ್ ಮಾಡಿ ಅದನ್ನು ಚೆನ್ನಾಗಿ ಈ ಥರ ಉಡಿ ಉಡಿ ಮಾಡಿ ನಾವು ಮಾಡಿದರೆ ಎಷ್ಟು ಚೆನ್ನಾಗಿರುತ್ತೆ, ಕ್ರಿಸ್ಪಿನೆಸ್ಸಾಗಿ ಚೆನ್ನಾಗಿ ಬರುತ್ತೆ, ತಿನ್ನೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ಈ ಮನೆಯಲ್ಲಿ ಸಣ್ಣ ಸಣ್ಣ ಅಂತ ಈರುಳ್ಳಿನೇ ಇದ್ವು, ಅವನ್ನೇ ಹೆಚ್ಚಿಬಿಟ್ಟು ಮಾಡಿದೆ. ಇದಕ್ಕೆ ಸ್ವಲ್ಪ ಲೈಟಾಗಿ ಹಾಕಬೇಕು ಕಡಲೆ ಹಿಟ್ಟು ಅನ್ನೋದು, ಇನ್ನು ಸ್ವಲ್ಪ ಖಾರದ ಪುಡಿ ಜಾಸ್ತಿನೇ ಆಗೋಗ್ಬಿಡ್ತು ಹಾಕುವಾಗ. ನನ್ನ ಮಗಳಿಗೂ ಸ್ವಲ್ಪ ಖಾರ ಅಂದರೆ ಇಷ್ಟ ಅಂತೇಳಿ ಸ್ವಲ್ಪ ಕೈ ಬಿಟ್ಬಿಟ್ಟು ಹಾಕಿಬಿಟ್ಟೆ. ಬಟ್ ಅದೇ ಅವಳಿಗೆ ಹೇಳಿದ್ದಕ್ಕೆ ಪರವಾಗಿಲ್ಲ ಬಿಡಮ್ಮ, ನನಗೆ ಖಾರ ಅಂದರೆ ಇಷ್ಟ ಅಂತ ಹೇಳಿದ್ಲು. ಇದಕ್ಕೆ ನಾನು ಕಡಲೆ ಹಿಟ್ಟು ಸ್ವಲ್ಪ ಸ್ವಲ್ಪ ಹಾಕಿ ಒಂದು 2 ಸ್ಪೂನಷ್ಟು ಇಲ್ಲ ಫ್ರೆಂಡ್ಸ್ ಅಷ್ಟು ಹಾಕಿದ್ದೀನಿ. ಒಂದು ಕಾಲು ಟೀ ಸ್ಪೂನ್ಗಿಂತ ಸ್ವಲ್ಪ ಜಾಸ್ತಿ ಇದೆ ಖಾರದ ಪುಡಿ, ನೀವು ನೋಡ್ತಾ ಇರ್ಬೋದು. ಕಲಿಸ್ತಾನೆ ಗೊತ್ತಾಗ್ತಾ ಇದೆ ಏನಂದರೆ ರೆಡ್ಡಿಶಲ್ಲಿದೆ ಅದು. ಅದು ನೋಡಿದರೆ ಭಯ ಆಗುತ್ತೆ, ಇನ್ನೆಷ್ಟು ಖಾರದ ಪುಡಿ ನಾನು ಹಾಕಿರ್ಬೋದಪ್ಪ, ಹೊಟ್ಟೆಗೆ ಹೋದರೆ ಇನ್ನೆಷ್ಟು ಹೊಟ್ಟೆ ಉರಿಯುತ್ತೋ ಸಂಕಟ ಆಗುತ್ತೋ ಅನ್ನೋ ಥರ ಆ ಥರ ಇತ್ತು. ಪರವಾಗಿಲ್ಲ, ಟೇಸ್ಟ್ ಮಾತ್ರ ಚೆನ್ನಾಗೇ ಇತ್ತು. ಮಾಡಿದಾದಮೇಲೆ ಕ್ರಿಸ್ಪಿಯಾಗಿ ಚೆನ್ನಾಗೇ ಬಂತು ಬೋಂಡ. ಏನಂತಂದರೆ ಇದಕ್ಕೆ ಒಂದು ಚಿಟಿಕೆ ಅಷ್ಟು ನಾನು 1ರಿಂದ 2 ಚಿಟಿಕೆಯಷ್ಟು ನಾನು ಬೇಕಿಂಗ್ ಸೋಡಾನ ಆ್ಯಡ್ ಮಾಡಿದ್ದೀನಿ. ಎಷ್ಟು ಕಲ್ಲರಾಗಿದೆ ನೋಡಿ ಫ್ರೆಂಡ್ಸ್, ಒಳ್ಳೆ ಕಲರ್ ಹಾಕಿದ್ದೀನೇನೋ ಅನ್ನೋ ಥರ ಇದೆ. ಅದರಲ್ಲೂ ಅಂಗಡಿಯಿಂದ ತಂದಿರೋಂಥ ಖಾರದ ಪುಡಿ ಅಲ್ವಾ ಇದು, ಸ್ವಲ್ಪ ಖಾರ ಕಲರು ಮುಂದಾಗೆ ಇರುತ್ತೆ. ಹಂಗಾಗಿ ನೀವು ನೋಡ್ತಾ ಇರ್ಬೋದು. ಇವಾಗ ನಾನು ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೆ, ಅದು ಎಣ್ಣೆ ಚೆನ್ನಾಗಿ ಕಾದಿತ್ತು. ಸಣ್ಣ ಊರಿನಲ್ಲೇ ನಾನು ಬೋಂಡನ ಹಾಕ್ತಾಯಿದ್ದೀನಿ. ಅಂದರೆ ನಮ್ಮಮ್ಮರು ಮಾಡ್ತಾಯಿದ್ರು, ನಾವು ಸಣ್ಣರಿದ್ದಾಗ ಉಂಡೆ ಉಂಡೆ ಥರ ಒಂಥರ ಲಾಡು ಶೇಪಲ್ಲಿ ದುಂಡಗಿರೋಂಥದ್ದು. ಆ ಥರ ನಾನು ಮಾಡೋದಿಲ್ಲ, ಮಾಡಿದರೆ ಜಾಸ್ತಿ ಮಾಡೋಂಥದ್ದು ಇದೇ ಥರ. ಅದು ಯಾವ ಶೇಪಲ್ಲಿ ಬೇಕಾದರೂ ಕೊಡ್ಬೋದು, ಈಸಿಯಾಗಿರುತ್ತೆ ಅಂತೇಳಿ. ಅದರಲ್ಲೂ ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ನಾವು ಸಣ್ಣರಿದ್ದಾಗ ಅಮ್ಮ ಮಾಡಿದ್ದಂಥ ತಿಂದಿದ್ದಂಥ ಬೋಂಡ ಅಂದರೆ ಅದು ಕಡಲೆ ಹಿಟ್ಟು ಜಾಸ್ತಿ ಇರೋದು, ಸ್ವಲ್ಪ ಈರುಳ್ಳಿ ಕ್ವಾಂಟಿಟಿ, ಸೊ ಅದಕ್ಕೆ ಸ್ವಲ್ಪ ಹಸ್ರುಕಾಯಿ, ಸ್ವಲ್ಪ ಕೊತ್ತಂಬರಿ ಇಷ್ಟನ್ನ ಹಾಕ್ಬಿಟ್ಟು ಇದ್ರೆ ಸಬ್ಬಾಕ್ಸಿ ಸೊಪ್ಪು, ಇಲ್ಲ ಅಂತಂದರೆ ಏನಂತಾರೆ ನುಗ್ಗೆಕಾಯಿ ಸೊಪ್ಪು ಇರುತ್ತಲ್ಲ ಅದನ್ನು ಹಾಕ್ಬಿಟ್ಟು ಮಾಡ್ತಾಯಿದ್ರು. ನಂಗೆ ಅದು ಬೋಂಡ ಹಂಗೆ ಇದ್ರೂ ತಿಂತಾ ಇರಲಿಲ್ಲ, ಇಷ್ಟನೇ ಆಗ್ತಾಯಿರಲಿಲ್ಲ. ಒಳಗಡೆ ಅಂದರೆ ಅದು ಹಿಟ್ಟು ಹಿಟ್ಟು ಅಂತ ಅನ್ಸೋದು. ಹಂಗಾಗಿ ಈ ಥರ ಆದರೆ ಅದು ಹಿಟ್ಟು ಹಿಟ್ಟು ಅನ್ಸೋದಿಲ್ಲ, ಈ ಥರ ಇತ್ತು ಅಂದರೆ ಕ್ರಿಸ್ಪಿನೆಸ್ ಆಗಿರುತ್ತೆ. ಹಾಗಾಗಿ ನಾನು ಜಾಸ್ತಿ ಇದನ್ನು ಇಷ್ಟಪಡ್ತೀನಿ. ಯಾವಾಗಾದರೂ ಮಾಡಬೇಕು ಅಂದರೆ ಮಾತ್ರ ಈ ಥರ ನಾನು ಇಷ್ಟಪಟ್ಟು ಮಾಡ್ತೀನಿ. ಒಳಗಡೆ ಕೂಡ ಕ್ರಿಸ್ಪಿಯಾಗಿರುತ್ತೆ. ಹಂಗಾಗಿ ಚೆನ್ನಾಗಿ ಬಂದಿದ್ದಾವೆ. ನನಗೂ ಕೂಡ ಈ ಥರ ಇತ್ತು ಅಂದರೆ ತಿನ್ನೋದು, ಇಲ್ಲಾಂದರೆ ತಿನ್ನೋದೇ. ಬೋಂಡನ ನಾನು ನೆನೆಸ್ಕೊಳ್ಳೋಕ್ಕೆ ಹೋಗೋದಿಲ್ಲ. ಒಳಗಡೆ ಜಾಸ್ತಿ ಹಿಟ್ಟಿಟ್ಟು ಸಿಗುತ್ತಲ್ಲ ಆ ಥರ ಬೋಂಡ ಅಂದರೆ ನಾನು ಹಾಗೆ ಇದ್ರೂ ತಿನ್ನೋದಿಲ್ಲ.
ಪರವಾಗಿಲ್ಲ, ನೀವು ನೋಡ್ತಾನೆ ಗೊತ್ತಾಗ್ತಾ ಇರ್ಬೋದು ಇದು ಎಷ್ಟು ಕ್ರಿಸ್ಪಿಯಾಗಿದೆ, ಎಷ್ಟು ಚೆನ್ನಾಗಿದೆ ಅಂತೇಳಿ. ಬಟ್ ಕಲರ್ ಮಾತ್ರ ತುಂಬಾ ರೆಡ್ಡಿಶ್ ಆಗಿ ಬಂದಿತ್ತು. ಇದಕ್ಕೆ ಸ್ವಲ್ಪ ಗಾರ್ನಿಷಿಗೆ ಸ್ವಲ್ಪ ಚೆನ್ನಾಗಿ ಅಟ್ರಾಕ್ಟಿವ್ ಆಗಿರಲಿ ಅಂತೇಳಿ ಕರ್ಬೇವನ್ನ ನಾನು ಎಣ್ಣೆಲಿ ಹಾಕಿ ತೆಗೆದು ಅದಕ್ಕೆ ಅಲಂಕಾರ ಮಾಡಿದ್ದಂಥದ್ದು. ಆದರೆ ಗ್ರೀನ್ ಕಲರು ಫ್ರೆಶ್ ಆಗಿರೋಂಥದ್ದು ಕರಿಬೇವು ಇರಲಿಲ್ಲ, ಮನೇಲಿ ತಂದಿರಲಿಲ್ಲ ನಾನು, ಹಾಗಾಗಿ ಅದು ಇಲ್ಲ.
ಫ್ರೆಂಡ್ಸ್, ಇವತ್ತು ಬೋಂಡ ಮಾಡಿದ್ದೀನಿ ನನ್ನ ಮಗಳಿಗೆ ಸ್ಪೆಷಲ್ ಕೊಡೋಣ ಅಂತೇಳಿ.
ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ.
ಹೇಗಿದೆ ಟೇಸ್ಟ್ ಮಾಡು ಆಶಾ, ಆಯ್ತಾ?
ಹ್ಞೂ.
ಮಾಡಿ ಟೇಸ್ಟ್ ಹೇಳು. ಫ್ರೆಂಡ್ಸ್, ಏನು ಗೊತ್ತಾ, ಇದಕ್ಕೆ ನಾನು ಯಾವುದೋ ಗ್ಯಾನ್ದಲ್ಲಿ ಖಾರದ ಪುಡಿ ಸ್ವಲ್ಪ ಹಾಕ್ಬೇಕಾಗಿತ್ತು. ಒಂದು ಕಾಲು ಟೀ ಸ್ಪೂನ್ ಹಾಕಿದ್ರೆ ಹೆಚ್ಚಾಗಿ ಹೋಗ್ತಿತ್ತು. ಯಾವುದೋ ಗ್ಯಾನಲ್ಲಿ ಕಾಲು ಟೀ ಸ್ಪೂನಿಂದ ಜಾಸ್ತಿ ಹಾಕ್ಬಿಟ್ಟಿದ್ದೀನಿ. ನನ್ನ ಮಗಳಿಗೆ ಹಂಗೆ ಹೇಳಿದರೆ ಕಲಸಿದ್ದೆಲ್ಲ ಆದಮೇಲೆ ಅಮ್ಮ ಇರಲಿ ಬಿಡಮ್ಮ, ಖಾರ ಖಾರ ಸ್ಪೈಸಿಯಾಗಿ ಚೆನ್ನಾಗಿರುತ್ತೆ ಅಂತ. ಅವಳು ಮೊದಲೇ ಜಾಸ್ತಿ ಖಾರ ಖಾರ ಸ್ಪೈಸಿ ಇಷ್ಟಪಡ್ತಾಳೆ. ಹಾಗಾಗಿ ಇದು ಟೇಸ್ಟ್ ಮಾಡಿ ನೋಡ್ಬೇಕು. ಇವಾಗ ಬಿಸಿ ಬಿಸಿ ಕಾಫಿಗೂ ಇಟ್ಬಿಡ್ತೀನಿ, ಅಷ್ಟೊತ್ತಿಗೆ ಇವಳು ಟೇಸ್ಟ್ ಮಾಡ್ತಾಳೆ. ತಗೋ ಟೇಸ್ಟ್ ಮಾಡು.
ನೀನು ಮುಖ ಒರೆಸ್ಕೊಂಬಂದಿಲ್ಲ.
ಹಾಂ, ಮುಖ ಒರೆಸ್ಕೊಂಡು ಟೇಸ್ಟ್ ಮಾಡಿ ಇಟ್ಟಿದ್ದೀನಿ.
ಹಾಂ, ನೀನೇ ಟೇಸ್ಟ್ ಮಾಡಿಬಿಡು, ಹೇಳ್ಬಿಡು ಹಂಗೆ.
ನೀನು ಹೇಳ್ಬೇಕು, ನಾನು ಹೇಳೋದಲ್ವಾ ಫ್ರೆಂಡ್ಸ್? ನಾನು ಹೇಳೋದಲ್ಲ, ಅಮ್ಮ ಮಾಡಿರೋದು, ಮಗಳು ಹೇಳ್ಬೇಕು ಅದು ಟೇಸ್ಟ್.
ಹ್ಞೂ ಸರಿ ಆಯಿತು, ಮುಖ ಒರೆಸ್ಕೊಂಬರ್ತೀನಿ.
ಹೇಳ್ತೀಯಾ? ಸರಿ ಆಯ್ತು.
ನೀನು ತಿನ್ನು, ನಾನು ಹೇಳ್ತೀನಿ.
ಹಾಂ,
ಆಫ್ ಮಾಡಲಾ? ಹ್ಞೂ, ನೀನೇ ಕೊಟ್ಬಿಡ ರಿವ್ಯೂ ಹಂಗೇನೆ.
ಇದು ಟೇಸ್ಟ್ ನಾನು ಒಳಗೆ ನುಂಗ್ಕೊಂಡಿದ್ದೀನಿ, ಹೇಳಲ್ಲ, ನೀನು ಹೇಳ್ಕೊ ಆಯ್ತಾ?
ಹ್ಞೂ, ಹೇಳ್ಬೇಕು ನಂಗೆ ಟೇಸ್ಟ್ ಹೇಳೋಕ್ಕೂ ಬರೋದು ಇಲ್ಲ.
ಬರೋದು ಯಾಕೆ ಬರೋ, ಸೂಪರ್ ಆಗತ್ತೆ ಫ್ರೆಂಡ್ಸ್. ಅವಳೇ ಹೇಳ್ತೀನಿ, ಅದು ಒಂದು ಕತೆ ಹೇಳ್ತೀನಿ.
ಏನಿಲ್ಲಪ್ಪ,
ಮುಖ ಒರೆಸ್ಕೋಬೇಕಂತ ಫೇಸ್ ವಾಶ್ ಮಾಡ್ಕೊಂಬಂದು ಹೇಳಿ ಅವಳು ಮುಖ ಒರೆಸ್ಕೊಂಬರ್ಲಿ, ತಿಂದಾದ್ಮೇಲೆ ಕಾಫಿ ಕುಡಿದ್ಮೇಲೆ ಯಾಕೆ ನಮ್ಮನೇಲಿ ವೆರೈಟಿ ಅಡುಗೆಗಳು ಮಾಡ್ತೀನಿ ಅಂತ ಹೇಳ್ತೀನಿ. ನಮ್ಮನೇಲಿ ನಾನು ಅಡುಗೆನೇ ಮಾಡ್ತಿಲ್ಲ, ಅದೊಂದು ಒಂದು ಕತೆ ಗೊತ್ತಾ?
ಗೊತ್ತಾಯ್ತಾ ಬಿಡು, ಗೊತ್ತಾಯ್ತಾ.
ಇವಾಗ ಗರಿಗರಿಯಾದ ಒಂದು ಬೋಂಡ ಅಂತೂ ರೆಡಿ ಆಯಿತು. ಇದಕ್ಕೆ ಒಳ್ಳೆ ರುಚಿಯಾದ ಒಂದು ಗಟ್ಟಿಯಾಗಿ ಅಥವಾ ಒಂದು ಬ್ರೂ ಹಾಕಿ ಒಳ್ಳೆ ಟೇಸ್ಟಿಫುಲ್ ಆಗಿರೋಂಥದ್ದು ಕಾಫಿ ಇಲ್ದಿದ್ರೆ ಏನು ಚೆನ್ನಾಗಿರುತ್ತಲ್ವ ಫ್ರೆಂಡ್ಸ್. ಇದಕ್ಕೆ ನೀವು ನೋಡ್ತಾ ಇರ್ಬೋದು, ನಾನು ಬ್ರೂ ಬಿಟ್ಟು ನೆಸ್ಕೆಫೆ ಸ್ಟಾರ್ಟ್ ಮಾಡಿದ್ದೀನಿ. ಏನಕ್ಕೆ ಅಂತಂದರೆ ಅದರಲ್ಲಿ ಕ್ವಾಂಟಿಟಿ ಜಾಸ್ತಿ ಇರುತ್ತೆ. 2 ಪ್ಯಾಕ್ ಹಾಕಿದರೆ ಸಾಕಾಗುತ್ತೆ, ಇಬ್ಬರಿಗೂ ಬೇಜಾನ್ ಕಾಫಿ ಒಂದು ಇದು ಸಿಗುತ್ತೆ. ಬಟ್ ಆದರೆ ಅದು 3-4 ಹಾಕಿದರೂ ಕೂಡ ಒಂಥರ ಅಂದರೆ ಅಷ್ಟೊಂದು ಪವರ್ಫುಲ್ ಅನ್ಸಲ್ಲ, ಪವರ್ ಇರುತ್ತೆ. ಬಟ್ ಆದರೆ ಏನಾದರೂ ಒಂದು ದೊಡ್ಡ ಲೋಟ ತುಂಬ ನಾವು ಕಾಫಿ ಮಾಡ್ತೀವಿ ಅಂದರೆ.
ಹಾಂ, ಟೇಸ್ಟ್ ಮಾಡಿ ಹೇಳು.
ಹ್ಞೂ,
ಇನ್ನೊಂದು ಕಾಫಿ ಎಲ್ಲಿ
ಅಲ್ಲಿ
ಇದೆಯಾ? ಟೇಸ್ಟ್ ಮಾಡು.
ನೀನು ಇರ್ಕ. ಹ್ಞೂ,
ಚೆನ್ನಾಗಿದ್ಯಾ?
ಚೆನ್ನಾಗಿ. ನಂಗೆ ಖಾರನೇ ಅಷ್ಟಾಗಿ ಕರೆಕ್ಟಾಗಿ ಖಾರ
ಎಷ್ಟೊಂದು ಖಾರದ ಪುಡಿ ಹಾಕಿದೆ ಫ್ರೆಂಡ್ಸ್, ಎಲ್ಲಿ ಖಾರ ಆಗ್ಬಿಟ್ಟಿದೆ ಅಂತ ಭಯ ಆಗ್ಬಿಡ್ತು. ಒಂದು ಅರ್ಧ ಸ್ಪೂನ್ ಅಷ್ಟು ಹಾಕ್ಬಿಟ್ಟಿದ್ದೀನಿ ಇಷ್ಟೇ ಇಷ್ಟಕ್ಕೆ ಬೋಂಡಾಗೆ. ಅಂದರೆ ಕ್ರಿಸ್ಪಿಯಾಗಿದ್ದಾವಲ್ಲ?
ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ.
ಹಾಂ,
ಖಾರನೇ ಹೇಳ್ಬೇಕಂದ್ರೆ ಖಾರ ಕರೆಕ್ಟಾಗೈತೆ.
ಕರೆಕ್ಟಾಗೈತೆ ಖಾರ. ಒಂದು ಚಿಟಿಕೆ ಹಾಕ್ಬೇಕಷ್ಟೇ, ಹಾಕಿದ್ರೆ ಬಿಡೋಣ ಜಾಸ್ತಿ ಹಾಕ್ಬಿಡು ಅಂತ ಭಯ ಆಗ್ಬಿಡ್ದು. ಕ್ರಿಸ್ಪಿ ಆಗೈತೆ, ಗರಂ ಗರಂ ಅಂತ ಗರಿ ಗರಿಯಾಗಿ. ಕಾಫಿ ಕುಡಿ.
ಇಲ್ಲಿ ನಾನು ಟೊಮೊಟೊ ಸಾಂಬಾರು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಏನಂದರೆ ತಿಳಿ ಸಾಂಬಾರು, ಅದು ತುಂಬಾ ಅಪರೂಪ. ನಾನಂತೂ ಮಾಡಿ ಎಷ್ಟು ವರ್ಷಗಳಾಗಿದೆ ಗೊತ್ತಿಲ್ಲ ಆ ತಿಳಿ ಸಾಂಬಾರು. ಬಟ್ ಅದು ಟೇಸ್ಟ್ ವೈಸ್ ಮಾತ್ರ ತುಂಬಾ ಸಖತ್ತಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಬಟ್ ನಾನು ಮಾತ್ರ ಇಷ್ಟಪಟ್ಟು ತಿನ್ನೋದಕ್ಕೆ ಹೋಗಲ್ಲ. ಏನಕ್ಕೆ ಅಂದರೆ ಕಾರಣ ಅದು ತಿಳಿ ಸಾರು ಥರ, ತಿಳಿ ಸಾರೇನು ತಿಳಿ ಸಾರೇ ಅದು, ಅದೇ ನನಗೆ ನೀರು ಥರ ಇರುತ್ತೆ ಅಂತ ಇಷ್ಟಪಡಲ್ಲ. ನನಗೆ ಮಂದ ಇರೋಂಥ ಸಾಂಬಾರೇ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಈ ಸಾಂಬಾರು ಜಾಸ್ತಿ ಮಾಡ್ತಿರಲಿಲ್ಲ. ಇವತ್ತು ಫಾರ್ ಎ ಚೇಂಜ್ ಇರಲಿ, ಟೇಸ್ಟು ಚೇಂಜ್ ಇರುತ್ತೆ, ಸಾಂಬಾರು ಚೇಂಜ್ ಇರುತ್ತೆ, ತುಂಬ ದಿನ ಆದ ನಂತರ ಮಾಡ್ತಿರೋದು ಅಂತ ಹೇಳ್ಬಿಟ್ಟು ನಾನು ಒಂದು 3 ಟೊಮೊಟೊನ ತೊಳೆದು ನೀರು ಹಾಕಿ ಒಂದು ಸಣ್ಣ ಪಾತ್ರೆಯಲ್ಲಿ ಬೇಯಿಸಿ ಎತ್ತಿಟ್ಕೊತಾ ಇದ್ದೀನಿ. ಇವಾಗ ಇದು ಚೆನ್ನಾಗಿ ಬೆಂದಿದೆ ಈ ರೀತಿ. ಅದನ್ನು ನಾನು ಮಧ್ಯದಲ್ಲಿ ಹೋಲ್ ಮಾಡಿ ಹಾಕಿದ್ರಿಂದ ಅದು ಸಿಪ್ಪೆನೂ ಕೂಡ ಚೆನ್ನಾಗಿ ಬಿಟ್ಕೊಂಡು ನೀಟಾಗಿ ಬೇಗನೆ ಬೇಯೋದಕ್ಕೆ ಹೆಲ್ಪ್ ಆಗಿದೆ. ಅದು ಟೊಮೊಟೊ ಚೆನ್ನಾಗಿ ಬೆಂದ್ಕೊಂಡಿದೆ ಫ್ರೆಂಡ್ಸ್. ಇವಾಗ ಇದನ್ನು ನಾನು ತೆಗೆದು ಕೈಯಲ್ಲಿ ಕಿವುಚೋದಕ್ಕೆ ಅದು ಸಾಫ್ಟ್ ಅಂದರೆ ತುಂಬಾ ಸುಡ್ತಾ ಇತ್ತು. ಜಸ್ಟ್ ಆವಾಗಲೇ ಇಳಿಸಿ ನಾನು ಇದು ಸ್ಮ್ಯಾಶ್ ಮಾಡ್ತಾ ಇರೋಂಥದ್ದು. ಹಾಗಾಗಿ ಲೋಟದ ಸಹಾಯದಿಂದ ನಾನು ಚೆನ್ನಾಗಿ ಅದನ್ನ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಅದು ಚೆನ್ನಾಗಿ ಮಿಕ್ಸಿಗೆ ಹಾಕೋಬಾರ್ದು ಫ್ರೆಂಡ್ಸ್, ಅದು ಚೆನ್ನಾಗಿ ಹಂಗೇನೆ ಲೋಟದಲ್ಲೋ ಅಥವಾ ಕೈಯಲ್ಲೋ ಕಿವುಚ್ಕೊಂಡು ಹಂಗಂಗೆ ಆ ಟೊಮೊಟೊ ಸಿಗಬೇಕು, ಚೆನ್ನಾಗಿರುತ್ತೆ ಈ ಒಂದು ಸಾಂಬಾರು, ತಿಳಿ ಸಾಂಬಾರು. ನನ್ನ ಮಗಳಿಗೆ ಇಷ್ಟ ಆಗುತ್ತೆ ಹಂಗೆ ಗೊತ್ತಿಲ್ಲ, ನಾನೆಂದು ಟ್ರೈ ಮಾಡಿರಲಿಲ್ಲ, ಇವತ್ತು ಮಾಡಿದೆ, ನಿಮಗೂ ಕೂಡ ಶೇರ್ ಮಾಡ್ದಂಗೆ ಆಗುತ್ತೆ, ಹಾಗೆ ನನ್ನ ಮಗಳಿಗೂ ಕೂಡ ಹೊಸದೊಂದು ಟೇಸ್ಟಿನ ಸಾಂಬಾರಿನ ಟೇಸ್ಟು ತೋರಿಸ್ದಂಗೆ ಆಗುತ್ತೆ ಅಂತೇಳಿ ಇವಾಗ ಅದನ್ನು ನಾನು ಚೆನ್ನಾಗಿ ಕಿವುಚಿ ಅದಕ್ಕೆ ತಕ್ಕಷ್ಟು ಸ್ವಲ್ಪ ನೀರನ್ನ ಹಾಕಿ ಇಟ್ಕೊಂಡಿದ್ದೀನಿ. ಇದನ್ನು ಇನ್ನೂ ತಿಳಿ ಸಾಂಬಾರು ಮಾಡ್ಕೋಬೋದು, ನಾನು ಇಷ್ಟೇ ಹಾಕಿರೋಂಥದ್ದು. ಇವಾಗ ನಾನು ಇದಕ್ಕೆ ಏನಂದರೆ ಜೀರಿಗೆನ ಹುರ್ಕೊಂಬಿಟ್ಟು ಅದನ್ನು ಪುಡಿ ಮಾಡಿ ಅದನ್ನು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಅರಶಿನನೂ ಹಾಕ್ಕೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ಸ್ಟವ್ ಹಚ್ಚಿ ನಾನು ಒಂದು ಪಾತ್ರೆನ ಇಟ್ಟು ಇವಾಗ ಆ ಪಾತ್ರೆ ಕಾದ ನಂತರ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ಇದಕ್ಕೆ ನಾನು ಸ್ವಲ್ಪ ಸಾಸಿವೆ ಹಾಕಿ, ಅದಕ್ಕೆ ಬೆಳ್ಳುಳ್ಳಿ ಹಾಕಿ, ಕರಿಬೇವು ಹಾಕಿ, ಈರುಳ್ಳಿ ಹಾಕಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿಕೊಂಡು ಅದು ಚೆನ್ನಾಗಿ ಅದನ್ನು ಬೇಯಿಸ್ಕೊತೀನಿ. ಈ ಒಗ್ಗರಣೆ ಅನ್ನೋದು ಚೆನ್ನಾಗಿ ಬೆಂದ ನಂತರ, ಚೆನ್ನಾಗಿ ಕಾದ ನಂತರ ಈ ಒಂದು ಸಾಂಬಾರನ್ನ ನಾನು ಇದಕ್ಕೆ ಆ್ಯಡ್ ಮಾಡೋವಂಥದ್ದು. ಇದಕ್ಕೆ ಒಣಮೆಣ್ಸಿನ್ಕಾಯಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಬ್ಯಾಡಗಿ ಮೆಣ್ಸಿನ್ಕಾಯಿ ನನ್ನ ಹತ್ರ ಇರಲಿಲ್ಲ, ಇರ್ತಿತ್ತು, ನೋಡಿದೆ ಹುಡುಕಿ ಎಲ್ಲ ಖಾಲಿಯಾಗಿದೆ ಅಂತೇಳಿ ಫ್ರಿಜ್ಜಲ್ಲೂ ಇರಲಿಲ್ಲ, ಬಾಕ್ಸಲ್ಲಿ ಎತ್ತಿಡ್ತಿದ್ದೆ. ಪುಳಿಯೋಗರೆ ಮಾಡಿದರೆ ಬೇಕಾಗುತ್ತೆ ಅಂತ, ಅಲ್ಲೂ ಕೂಡ ಇರಲಿಲ್ಲ, ಎಲ್ಲ ಅತ್ತ ಖಾಲಿಯಾಗಿದೆ ಅಂತೇಳಿ ಗೊತ್ತಾಯ್ತಲ್ವ. ನೀವು ಬೇಕಿದ್ದರೆ ಇದಕ್ಕೆ ಸ್ವಲ್ಪ ಖಾರದ ಪುಡಿ ಹಾಕೋಬೋದು. ನಾನು ಒಣಮೆಣ್ಸಿನ್ಕಾಯಿ ಹಾಕಬೇಕಾಗಿತ್ತು, ಒಣಮೆಣ್ಸಿನ್ಕಾಯಿ ಹಾಕಿದರೆ ಎಣ್ಣೆಯಲ್ಲಿ ಚೆನ್ನಾಗಿ ಬೇಯಿಸಿ ಅದನ್ನ ಕಿವುಚ್ಕೊಂಡು ತಿಂದರೂ ಕೂಡ ಇನ್ನೂ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಣಮೆಣ್ಸಿನ್ಕಾಯಿ ಅಂದರೆ ಬ್ಯಾಡಗಿ ಮೆಣ್ಸಿನ್ಕಾಯಿ ಆದರೆ ಇನ್ನೂ ಬೆಟರಾಗಿ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಬ್ಯಾಡಗಿ ಮೆಣ್ಸಿನ್ಕಾಯಿ ಇಲ್ಲದ ಕಾರಣ ಹಾಗೆ ಮಾಡಿದೆ ನಾನು. ಅದರಲ್ಲೂ ಬೇರೆ ನಾನು ಬೋಂಡಾಗೆ ಜಾಸ್ತಿ ಖಾರದ ಪುಡಿ ಹಾಕಿದ ಕಾರಣ ಹೊಟ್ಟೆಲಿ ಅದೇ ಇರುತ್ತೆ ಅಲ್ವಾ, ಹಾಗಾಗಿ ನಾನು ಖಾರದ ಪುಡಿ ಇದಕ್ಕೆ ಆ್ಯಡ್ ಮಾಡೋಕ್ಕೆ ಹೋಗಲಿಲ್ಲ, ಅದು ಅಲ್ಲಿಗೂ ಲೆವೆಲ್ ಆಗಿಬಿಡಲಿ ಅಂತೇಳಿ. ಹಂಗಾಗಿ ನಾನು ಒಣಮೆಣ್ಸಿನ್ಕಾಯಿನ ಹಾಕಿದರೆ ಒಂದೆರಡು ಹಾಕ್ಬೋದಾಯಿತು, ಖಾರದ ಪುಡಿ ಅಂತೂ ಹಾಕೋದಕ್ಕೆ ಹೋಗಲಿಲ್ಲ. ಪರವಾಗಿಲ್ಲ, ಖಾರದ ಪುಡಿ ಹಾಕ್ತಿದ್ರು ಕೂಡ ತುಂಬಾ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿತ್ತು. ಇದಕ್ಕೆ ಅನ್ನ ಮಾತ್ರ ಉದುದ್ರಿಗಿದ್ರೆ ಚೆನ್ನಾಗಿರೋದಿಲ್ಲ ಫ್ರೆಂಡ್ಸ್. ಏನಂದರೆ ಸ್ವಲ್ಪ ಸ್ಮೂತಾಗಿ ಇರಬೇಕು. ಅನ್ನನ ಕಿವುಚಿದ್ರೆ ಅದು ಅದರಲ್ಲಾಗಿ ಸ್ಮ್ಯಾಶ್ ಆಗಬೇಕು. ಆ ಥರ ಇತ್ತು ಅಂದರೆ ಮಾತ್ರ ಇದು ಅನ್ನ ಸಾಂಬಾರು ಹೊಂದ್ಕೊಳ್ಳುತ್ತೆ. ಇದಕ್ಕೇನಾದರೂ ನಾವು ಉದುದುರಿಗೆ ಮಾಮೂಲಿ ಅನ್ನ ಸಾಂಬಾರಿಗೆ ಇಷ್ಟಪಟ್ಟು ಅಥವಾ ತಿಂಡಿಗೆ ಮಾಡ್ತೀವಲ್ಲ ಚಿತ್ರಾನ್ನಕ್ಕೆ, ಆ ಥರ ಏನಾದರೂ ಮಾಡಿದ್ವಿ ಅಂದರೆ ನೆತ್ತಿಗೇರೋ ಚಾನ್ಸ್ ಜಾಸ್ತಿ ಇರುತ್ತೆ. ಯಾಕಂದರೆ ಅಷ್ಟು ತಿಳಿ ಸಾಂಬಾರು ಇರುತ್ತೆ, ಅನ್ನ ಒಂದು ಕಡೆ ಸಾಂಬಾರು ಒಂದು ಕಡೆ ಇರುತ್ತಲ್ಲ, ಹಾಗಾಗಿ ಇದು ನನ್ನ ಮಗಳಿಗಂತೂ ಇಷ್ಟ ಆಯಿತು. ನಿಮಗೆಲ್ಲ ಹೇಗೆ ಅನಿಸುತ್ತೆ ಈ ಸಾಂಬಾರನ್ನ ಟ್ರೈ ಮಾಡಿ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತೀನಿ. ಇದಕ್ಕೆ ಸಾಂಬಾರಿಗೆ ಸೈಡಿಗೆ ಏನಾದರೂ ಸ್ವಲ್ಪ ಸ್ನ್ಯಾಕ್ಸ್ ಇದ್ರೇ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಸ್ವಲ್ಪ ಖಾರ ತೊಗೊಂಬಂದಿದ್ದೆ, ಅಂಗಡಿಗೆ ಹೋಗಿದ್ದೆ ಅಲ್ವಾ ನಾನು, ನೆಸ್ಕೆಫೆ ಕಾಫಿ ಪೌಡ್ರು ಆ ಅಂಕಲ್ ಅಂಗಡಿಯಲ್ಲೇ ತರೋದು, ಅಲ್ಲಿ ಖಾರ ಚೆನ್ನಾಗಿರುತ್ತೆ ಅಂತೇಳಿ ಸ್ವಲ್ಪ ಖಾರ ತೊಗೊಂಬಂದಿದ್ದೆ ಈ ಸಾಂಬಾರಿಗೋಸ್ಕರ ಅಂತಲೇ. ಈ ಸಾಂಬಾರು ತಿಳಿ ಸಾಂಬಾರು ಜೊತೆಗೆ ಈ ಒಂದು ಖಾರ ಕಾಂಬಿನೇಷನ್ ಚೆನ್ನಾಗೇ ಇತ್ತು. ನನ್ನ ಮಗಳು ಉಪ್ಪಿನಕಾಯಿ ಮಾಡಿದ್ದಾಳೆ, ಅದಕ್ಕೆ ಖಾರದ ಪುಡಿ ಸಾಸಿವೆ ಹಾಕಿ ಅವಳು ಒಗ್ಗರಣೆ ಕೊಟ್ಟಿಲ್ಲ, ಕೊಡ್ತೀನಿ ಅಂತ ಹೇಳ್ತಾ ಇದ್ಲು, ನೋಡಬೇಕು.
ಓಕೆ ಫ್ರೆಂಡ್ಸ್, ನೋಡಿದಲ್ವಾ ಇವತ್ತಿನ ಒಂದು ಹಾಗೆ ಈ ಒಂದು ತಿಳಿಸಾರು ಸಾಂಬಾರು ನನಗೆ ಬಟ್ ಟೇಸ್ಟ್ ವೈಸ್ ಇಷ್ಟ, ಟೇಸ್ಟ್ ವೈಸ್ ಚೆನ್ನಾಗಿರುತ್ತೆ. ಬಟ್ ಅದನ್ನೇ ಬಯಸಿ ಬಯಸಿ ನನಗೆ ಮಾಡಬೇಕು ಅಂತ ಅನ್ಸಲ್ಲ. ಬಟ್ ಅದು ಇವತ್ತು ಎಮರ್ಜೆನ್ಸಿ ಮಾಡಿದೆ. ಬಟ್ ಅದೇ ನನ್ನ ಮಗಳಿಗೆ ತುಂಬಾ ಇಷ್ಟ ಆಯಿತು. ಅವಳು ಫ್ಲೇವರ್ ನೋಡಿ ಹೇಳ್ತಾ ಇದ್ಲು, ಅಮ್ಮ ಎಷ್ಟು ಚೆನ್ನಾಗಿದೆ, ಅರೋಮಾ ಎಷ್ಟು ಸಖತ್ತಾಗಿದೆ ತಿಳಿ ಸಾಂಬಾರು ಅಂತಿದ್ಲು. ಅವಳಿಗೆ ಹೇಳ್ಬೇಕು ಅಂದರೆ ಆಗಲೇ ಒಂದು ಪಾಯಿಂಟ್ ನಿಮಗೆ ಹೇಳ್ತೀನಿ ಅಂತ ಹೇಳಿದೆ. ಆಗಲೇ ಟೀ ಕುಡಿಯೋ ಮೂಮೆಂಟಲ್ಲಿ ಟೀ ಕುಡಿದ್ಬಿಟ್ಟು ನಾನು ಬೋಂಡ ತಿಂದು ಆಮೇಲೆ ನಾನು ನಿಮ್ಮ ಜೊತೆ ಮಾತಾಡ್ತೀನಿ ಅಂತ ಇವಳು ಒಂದು ಮಾತು ಹೇಳಿದ್ಲು. ಏನು ಹೇಳಿದ್ಲು ಗೊತ್ತಾ? ನನಗೆ ಟೇಸ್ಟ್ ಗೊತ್ತಾಗೋದಿಲ್ಲ ಹಾಗೆ ಹಿಂಗೆ ಅಂತ ಅಂದ್ಲು. ಖಂಡಿತ ಇಲ್ಲ, ನನಗೆ ಗೊತ್ತಾಗಲ್ಲ ಇನ್ನು ಟೇಸ್ಟ್, ಇವಳಿಗೆ ಗೊತ್ತು. ಹೆಂಗೆ ಗೊತ್ತಾ, ನಾನು ಮುಂಚೆಲ್ಲ ನಾನು ಸಾಂಬಾರೇ ಮಾಡ್ತಾ ಇರಲ್ಲ, ನೀವು ನಂಬ್ತಿರಲ್ಲ ಗೊತ್ತಿಲ್ಲ, ನಿಜವಾಗ್ಲೂ ಖಂಡಿತ ಸಾಂಬಾರೇ ಮಾಡ್ತಾ ಇರಲ್ಲ ನಾನು. ಮನೇಲಿ ಏನೋ ಮಾಡೋ ಚಿತ್ರಾನ್ನ ಗೊಜ್ಜು, ಇಲ್ಲ ಅವಲಕ್ಕಿ, ಇಲ್ಲ ಉಪ್ಪಿಟ್ಟು, ಇಂಥದ್ದು ಏನೋ ಒಂದು ಪಲಾವ್ ಮಾಡಿಬಿಟ್ಟು ಬೆಳಿಗ್ಗೆ ಸಾಯಂಕಾಲ ಅದೇ ಆಗ್ಬಿಡ್ಬೇಕು. ಹಂಗೆ ಒಂದು ತಿಂಡಿ ಮಾಡ್ತಿದ್ದೆ ಅಷ್ಟೇ ಬಿಟ್ಟರೆ ಬಯಸಿ ನನಗೆ ಅನ್ನಕ್ಕೆ ಸಾಂಬಾರು ಬೇಕು ಅಂತ ನಾನು ಎಂದೂ ಮಾಡ್ದಾಳಲ್ಲ. 5th 6th ಓದುವಾಗ ನನ್ನ ಮಗಳು ಏನು ಹೇಳೋಳು, ಅಮ್ಮ ನನಗೆ ಬಸ್ಸಾರು ಮಾಡಮ್ಮ, ಅದು ಕಿರುಕ್ಸಾಲೆ ಹೆಸರು ನನಗೆ ಗೊತ್ತಾಗ್ತಾ ಇರಲಿಲ್ಲ, ಕಿರುಕ್ಸಾಲೆ ಸೊಪ್ಪು ಅನ್ನೋದು ಒಂದು ಇದೆ ಅನ್ನೋದು. ಅಮ್ಮ ಕಿರುಕ್ಸಾಲೆ ಸೊಪ್ಪಿಂದ ಬಸ್ಸಾರು ಮಾಡು, ಆಮೇಲೆ ಆ ಮೊಳಕೆ ಹುಳಿಕಾಳು ಸಾಂಬಾರು ಮಾಡು, ಚಿಕನ್ ಸಾಂಬಾರು ಮಾಡು ಅಂತ ಸಾಂಬಾರುಗಳು ಹೆಸರೆಲ್ಲ ಹೇಳ್ದಾಳೆ ಇವಳು. ನಿಜವಾಗ್ಲೂ ಹೆಸರೇ ನನಗೆ ಸಾಂಬಾರಿನ ಒಂದು ಮಹತ್ವ ಗೊತ್ತಾಗಿರೋದು ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ. ನನಗೆ ಏನಂದ್ರೆ ನನಗೆ ಒಂಥರ ಈ ನನ್ನ ಒಂದು ನೋವು ಏನಿದೆಯಲ್ಲ ಬ್ಯಾಕ್ಗ್ರೌಂಡ್ ನೋವು, ಈ ನೋವಿನಲ್ಲಿ ನನಗೆ ಏನು ತಿನ್ಬೇಕು ಏನು ಬಿಡ್ಬೇಕು ಅಂತ ಗೊತ್ತಾಗ್ತಾ ಇರಲಿಲ್ಲ. ಹೊಟ್ಟೆ ಹಶುವಿಗೆ ಹೊಟ್ಟೆ ಹಶು ಚೆನ್ನಾಗಿದ್ದಾಗ ಒಂದು ಚಿತ್ರಾನ್ನ ಮಾಡ್ಬಿಡ್ತಿದ್ದೆ, ಇಲ್ಲ ಉಪ್ಪಿಟ್ಟು ಮಾಡ್ಬಿಡ್ತಿದ್ದೆ, ಇಲ್ಲ ಅವಲಕ್ಕಿ ಮಾಡ್ಬಿಡ್ತಿದ್ದೆ. ಹಿಂಗೆ ಯಾವ್ದಾದ್ರು ಒಂದು ತಿಂಡಿ ಮಾಡ್ಬಿಟ್ಟು ಬೆಳಿಗ್ಗೆ ಸಾಯಂಕಾಲ ಅದನ್ನೇ ಮಾಡ್ಬಿಡ್ತಿದ್ದೆ. ಇಲ್ಲಾಂದ್ರೆ ಹೋಟ್ಲಾಗ ಒಂದು 10 ರೂಪಾಯಿ 20 ರೂಪಾಯಿ ಕೊಟ್ಬಿಟ್ಟು ಸಾಂಬಾರು ತಂದು ಅಕ್ಕಿ ಇಟ್ಬಿಡ್ತಿದ್ದೆ ಅಷ್ಟೇ. ಬಿಟ್ಟರೆ ನಾನು ಮೂಲಂಗಿ ತಂದು ಸಾಂಬಾರು ಮಾಡಬೇಕು, ಬದನೆಕಾಯಿ ತಂದು ಮಸ್ಕಾಯಿ ಮಾಡಬೇಕು, ಸೊಪ್ಪು ತಂದು ಮಸಿಬೇಕು, ಅದೆಲ್ಲ ಇಲ್ಲ. ಅವಳೇ ಕೇಳ್ತಿದ್ದಿದ್ದು, ನಂಗೆ ಬಸಾರು ಮಾಡ್ಕೊಡು, ನನಗೆ ಕಿರುಕ್ಸಾಲೆಯಿಂದ ಬಸಾರು ಮಾಡ್ಕೊಡು, ಕಿರುಕ್ಸಾಲೆ ಸೊಪ್ಪಿಂದ ಬಸಾರು ಮಾಡ್ಕೊಡು, ಆಮೇಲೆ ಚಿಕನ್ ಸಾಂಬಾರು ಮಾಡು, ಬಿರಿಯಾನಿ ಮಾಡು, ಈ ಥರ ಎಲ್ಲ ಕೇಳ್ತಿದ್ದಾಳೆ ಅವಳು. ಅವಳು ಕೇಳ್ದಂಗೆ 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 ನಾನು ಮಾಡಿ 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 ಇವತ್ತಿನ ದಿನ ನಾನು ಕೂಡ ಸಾರಿಗೆ ಅಡಿಕ್ಟ್ ಆಗ್ಬಿಟ್ಟಿದ್ದೀನಿ ಅಂತಲೇ ಹೇಳ್ಬೋದು. ಹಾಗಾಗಿ ಇವಳಿಗೆ ಟೇಸ್ಟ್ ಗೊತ್ತಾಗೋದಿಲ್ಲ ಅಂತ ಇವಳು ಟೇಸ್ಟ್ ಕಲ್ಸ್ಕೊಟ್ಟಾಳೆ ನನ್ನ ಮಗಳು ನನಗೆ, ಸಾಂಬಾರ್ ಟೇಸ್ಟ್ ಹಿಂಗಿದೆ ನೋಡು ಅಂತ ಹೇಳಿ ಅಂತಲೇ ಹೇಳ್ಬೋದು. ಇವಾಗ ಈ ಒಂದು ಸಾಂಬಾರು ನನಗೆ ಇಷ್ಟಪಡ್ತಾ ಇರಲಿಲ್ಲ, ಜಾಸ್ತಿ ಇಷ್ಟಪಡ್ತಾ ಇಲ್ಲ. ಬಟ್ ಅದು ಇವತ್ತು ಏನೋ ಫಾರ್ ಎ ಚೇಂಜ್ ಇರಲಿ, ನಿಮ್ಮ ಜೊತೆಗೂ ಕೂಡ ಶೇರ್ ಮಾಡ್ದಂಗೆ ಆಗುತ್ತೆ. ನನಗೆ ಪರ್ಸ್ನಲ್ ಇಷ್ಟ ಆಗಲ್ಲ, ಬಟ್ ಏನಕ್ಕೆ ಅಂದರೆ ಸಾಂಬಾರು ಟೇಸ್ಟ್ ಮಾತ್ರ ಸೂಪರು. ಬಟ್ ಆದರೆ ಅದು ತುಂಬ ತಿಳಿ, ನನಗೆ ತಿಳಿ ಸಾರು ಅಂದರೆ ಆಗಲ್ಲ, ತೆಳ್ಳಗಿರೋ ಸಾರು ಅಂದರೆ ಆಗಲ್ಲ. ನಂಗೆ ನಿಮಗೆ ನನ್ನ ಒಂದು ವ್ಯೂವರ್ಸಿಗೆ ನನ್ನ ಒಂದು ಕ್ಯಾರೆಕ್ಟರ್ ಅಥವಾ ನನ್ನ ಒಂದು ಟೇಸ್ಟ್ ಖಂಡಿತ ಗೊತ್ತಿರುತ್ತೆ. ಏನು ಅಂದರೆ ನಾನು ಜಾಸ್ತಿ ಮಂದ ಇರೋ ಸಾರನ್ನ ಇಷ್ಟಪಡ್ತೀನಿ. ಇವನ್ ಹೇಳ್ಬೇಕು ಅಂದ್ರೆ ನಾನು ಇವತ್ತು ಬೇಳೆ ಸಾಂಬಾರು ಮಾಡ್ತಾ ಇದ್ದೀನಿ ಅಂದರೆ ಬೇಳೆ ನೆನೆ ಹಾಕಿ ಸಾಂಬಾರು ಮಾಡೋಂಥದ್ದು. ಏನಕ್ಕೆ ಅಂತಂದರೆ ಅದು ಕದರಬೇಕು, ನನಗೆ ಕದ್ರಿ ಮಂದ ಬರಬೇಕು ಅಂತ ಆಸೆ ಪಡ್ತೀನಿ. ಅಂತಂದರೆ ನನಗೆ ತಿಳಿ ಸಾಂಬಾರು, ಆ ತಿಳಿ ನೀರಿನಂಥ ಸಾಂಬಾರು ನನಗೆ ಇಷ್ಟನೇ ಆಗಲ್ಲ. ಹಾಗಾಗಿ ನನಗೆ ಸಾರು ಇಷ್ಟಪಡಲ್ಲ. ಬಟ್ ಟೇಸ್ಟ್ ವೈಸ್ ಮಾತ್ರ ಸೂಪರ್ ಅಲ್ಟಿಮೇಟ್. ನನ್ನ ಮಗಳು ಇಷ್ಟ ಆರೋಮಾದಲ್ಲೇ ನನ್ನ ಮಗಳು ಕುದಿಯುವಾಗಲೇ ಹೇಳ್ಬಿಟ್ಲು, ಅಮ್ಮ ಸಾಂಬಾರು ಮಾತ್ರ ಸೂಪರ್ ಇದೆ ಅಂತೇಳಿ. ಹಾಗೆ ಅದಕ್ಕೋಸ್ಕರ ಇಷ್ಟಪಡಲ್ಲ ಬಿಟ್ಟರೆ, ಬಟ್ ಟೇಸ್ಟ್ ಮಾತ್ರ ಸೂಪರು. ಅಪರೂಪಕ್ಕೆ ನಾನು ಹುಷಾರಿಲ್ದಿರೋರಿಗೆ ತುಂಬಾ ಚೆನ್ನಾಗಿ ಅದು ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಒಂದು ತಿಳಿ ಸಾಂಬಾರು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ಒಂದು ಇವತ್ತಿನ ಒಂದು ವಿಡಿಯೋ ಹೇಗಿತ್ತು ಅನ್ನೋದನ್ನ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪ ಇಷ್ಟ ಆಗಿದೆ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಕೇಳ್ಕೊತಾ ನಾನು ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ take care, bye, love you all.